Akashvani Mangalore.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ ಕಾರ್ಯಕ್ರಮದಲ್ಲಿ ಸುಳ್ಯ ತಾಲೂಕಿನ ತೊಡಿಕ್ಕಾನದ ಶ್ರೀಮತಿ ಸಾವಿತ್ರಿ ಹಾಗೂ ಶ್ರೀನಿಧಿ ಅವರ ಹೈನುಗಾರಿಕೆ ಅನುಭವ ಕುರಿತ ಸಂದರ್ಶನದ ಮೊದಲ ಭಾಗವನ್ನು ಕೇಳುವಿರಿ. ಸಂದರ್ಶಕರು ರಜನಿ ಭಟ್.
ಇವತ್ತು ನಮ್ಮ ಜೊತೆ ಹೈನುಗಾರಿಕೆಯಲ್ಲಿ ಬಹಳಷ್ಟು ವರ್ಷ ಅನುಭವ ಹೊಂದಿರುವ ಶ್ರೀಮತಿ ಸಾವಿತ್ರಿ ಹಾಗೂ ಅವರ ಮಗನಾದ ಶ್ರೀಯುತ ಶ್ರೀನಿಧಿ ಅವರು ನಮ್ಮ ಜೊತೆ ಇದ್ದಾರೆ. ಸುಳ್ಯ ತಾಲೂಕು ತೊಡಿಕಾನದ ನಿವಾಸಿಗಳಾಗಿದ್ದಾರೆ. ಇವರ ಅನುಭವಗಳನ್ನು ನಮ್ಮ ಜೊತೆ ಈಗ ಅವರು ಹಂಚಿಕೊಳ್ಳಲಿದ್ದಾರೆ. ನಾವೀಗ ಅವರ ಮನೆಗೆ ಅವರ ಸಂದರ್ಶನಕ್ಕಾಗಿ ಬಂದಿದ್ದೇವೆ. ಅವರನ್ನೀಗ ಮಾತನಾಡಿಸುವ. ನಮಸ್ತೆ ಮೇಡಮ್. ನಮಸ್ತೆ ಸರ್.
ನಮಸ್ತೆ.
ಈಗ ನಾವು ಮೊದಲಿಗೆ ಮಾತನಾಡ್ತಿದ್ರೆ ಎಷ್ಟು ವರ್ಷಗಳಿಂದ ನೀವು ಈ ಹೈನುಗಾರಿಕೆಯಲ್ಲಿ ಇದ್ದೀರಿ ಅಂತ ಹೇಳ್ಬಹುದಾ?
ಒಂದು ಸಾಮಾನ್ಯ ಇಪ್ಪತ್ತೆಂಟು ಮೂವತ್ತು ವರ್ಷ ಆಗಿರ್ಬೋದು. ಸರಿಯಾಗಿ ಒಂದು ಹಾಗೆಂತ ಲೆಕ್ಕ ಇಡ್ಲಿಲ್ಲ, ಒಂದು ಇಪ್ಪತ್ತೆಂಟು ಮೂವತ್ತು ವರ್ಷದಿಂದಲೇ.
ಹ ಹ ಹ
ಅಂದ್ರೆ ಮೊದಲು ನಾನು ಮದುವೆಯಾಗಿ ಬಂದಾಗುವಾಗಲೇ ಇಲ್ಲಿ ದನ ಎಲ್ಲ ಇತ್ತು, ಅದನ್ನೇ ಮುಂದುವರಿಸಿಕೊಂಡು ಹೋಗುದು.
ಓಹೋ ಹಾ ಹಾ ಮೊದಲು ಬಂದಾಗ ಯಾವ ದನಗಳಿದ್ವು?
ಜರ್ಸಿ ಎಮ್ಮೆ ಇದ್ದು, ಹಾ ಊರ ದನಗಳು ಕಡಿಮೆ, ಜರ್ಸಿ ದನಗಳು ಮತ್ತು ಎಮ್ಮೆ ಇದ್ದು.
ಹ ಊರ ದನಗಳು ಇದ್ವಾ? ಹ ಹ ಹ ಹ
ಒಂದು ಹತ್ತು ಲೀಟರ್ ಒಳಗಿನ ಹಾಲಿನ ದನಗಳಿದ್ರು.
ಹ ಹ
ಅದನ್ನು ಹಾಲು ಕರೆದು ಬಸ್ಸಿಗೆ ಕೊಡ್ತಿದ್ದೆವು.
ಹ
ಬಸ್ಸಿನಲ್ಲಿ ತಕೊಂಡೋಗಿ ಆರಂತೋಡಿನಲ್ಲಿ ಡೈರಿ ಇತ್ತು, ಅಲ್ಲಿಗೆ ಕೊಡ್ತಿದ್ದೆವು.
ಹ ಹ ಹ ಅಂದ್ರೆ ಇಲ್ಲಿ ಆಗ ಡೈರಿ ಇರ್ಲಿಲ್ವಾ ಹೇಗ?
ಯಜಮಾನರು ಕೊಡ್ತಿದ್ರು. ಡೈರಿ ಇರಲಿಲ್ಲ ಇಲ್ಲಿ, ತೊಡಿಕಾನದಲ್ಲಿ ಡೈರಿ ಇರಲಿಲ್ಲ, ಅರಂತೋಡಿಗೆ ಕೊಡ್ತಿದ್ದೆವು.
ಹೋ, ಡೈರಿ ಇರ್ಲಿಲ್ಲ. ಹ ಹ
ಆಮೇಲೆ ಪಿ ಯು ಸಿ ಆಗುವಾಗ ನನ್ನ ಮಗ, ದೊಡ್ಡ ಮಗ ಶ್ರೀನಿಧಿ, ಅವನು ಇದು ಶಾಲೆಗೆ ಹೋಗುವ ಒಟ್ಟಿಗೆ ದನವನ್ನು ಮಾಡ್ತೇನಮ್ಮ ಅಂತ ಹೇಳಿದ.
ಹ ಹ ಹ ಹ ಹ ಹ
ಅವಾಗ ನಾನು ಹೇಳಿದೆ, ನೀನೇ ಹೋಗಿ ಹಾಲು ಕರೆದು ನೋಡಿ ದನ ತರುದಾದ್ರೆ ಆಗ್ಬಹುದು ಅಂತ ಹೇಳಿ.
ಹ
ಹಾಗೆ ಅವನು ಈಗ ಹತ್ತು ಲೀಟರ್ ಒಳಗಿನ ಹಾಲಿನ ದನವನ್ನು ಕೊಟ್ಟು ಅದಕ್ಕಿಂತ ಮೇಲಿನ ಒಂದು ಹನ್ನೆರಡು ಹದಿನೈದು ಲೀಟರ್ ಹಾಲಿನ ದನವನ್ನು ಫಸ್ಟ್ ತೆಕೊಂಡು ಬಂದ. ಅವನೇ ಹೋಗಿ ನೋಡಿ ಹಾಲು ಕರೆದು ತೆಕೊಂಡು ಬಂದದ್ದು. ಪ್ರತಿಯೊಂದು ದನವು ತಂದದ್ದೆಲ್ಲ ಸಕ್ಸಸ್ಸೇ ಆಗಿದೆ. ಹಾಗೆ ಒಂದು ಐದಾರು ಏಳು ದನ ತಂದು ಬೆಳಿಗ್ಗೆ ಅವನು ಹಾಲು ಕರೆದು ಅವನೇ ಡೈರಿ ಕೊಡ್ತಿದ್ದ. ಮತ್ತೆ ಇಲ್ಲಿ ಡೈರಿ ಇರ್ಲಿಲ್ಲ, ಹಾಗಾಗಿ ನಮ್ಮ ಜೀಪಿನಲ್ಲೇ ಅರಂತೋಡಿಗೆ ಹಾಲು ಕೊಟ್ಟು ಬಂದು ಆಮೇಲೆ ಕಾಲೇಜಿಗೆ ಹೋಗ್ತಿದ್ದ. ಸಂಜೆಯ ಹೊತ್ತಿಗೆ ನಾನು ಮತ್ತು ಯಜಮಾನರು ಮತ್ತೆ ಕೆಲಸದವರನ್ನು ಸೇರಿಸಿಕೊಂಡು ಹಾಲು ಕರೆದು ಇವರು ಇಲ್ಲಿ ಡೈರಿಗೆ
ಅರಂತೋಡಿಗೆ ಹೋಗ್ತಿದ್ರ,
ಅಲ್ಲಿಗೆ ಇಲ್ಲಿ ಕೊಡ್ತಿದ್ರು. ಅಲ್ಲಿಂದ ನಮ್ಮ ಡೈರಿ, ಆವಾಗ ಡೈರಿ ಬ್ರಾಂಚ್ ಶುರುವಾಯಿತು.
ಓಹೋ, ತೊಡಿಕಾನದಲ್ಲ?
ಅಷ್ಟು ದೊಡ್ಡ ತೊಡಿಕಾನದಲ್ಲಿ ಬ್ರಾಂಚ್ ಶುರುವಾಯ್ತು. ಅಲ್ಲಿನ ಅರಂತೋಡು ಡೈರಿಯ ಬ್ರಾಂಚ್ ಅದಕ್ಕೆ ಕೊಡ್ತಿದ್ರು. ಇವನು ಕೂಡ ಇದು ಜೀಪಿನಲ್ಲಿ ಕೊಂಡೋಗುವಾಗ ತೊಡಿಕಾನದಲ್ಲಿ ಹಾಲು ಕಲೆಕ್ಷನ್ ಮಾಡಿ ಅದನ್ನು ಅರಂತೋಡಿಗೆ ಕೊಟ್ಟು ಆಮೇಲೆ ಮನೆಗೆ ಬಂದು ಕಾಫಿ ಕುಡಿದು ಶಾಲೆಗೆ ಹೋಗ್ತಿದ್ದ.
ಓಹೋ. ಸರ್, ಈಗ ನಿಮ್ಮಮ್ಮ ಹೇಳಿದ ಹಾಗೆ ಪಿ ಯು ಸಿಗಾಗುವಾಗ ನಿಮಗೆ ಹೈನುಗಾರಿಕೆಯಲ್ಲಿ ಆಸಕ್ತಿ ಬಂತು ಅಂತ ಹೇಳಿದ್ರು. ಬಹುಶಃ ನೀವು ನಿಮ್ಮ ಅಪ್ಪ ಅಮ್ಮ ಮಾಡ್ತಾ ಇದ್ದ ಅದೇ ಇದನ್ನು ನೋಡಿ ನಿಮಗೆ ಆಸಕ್ತಿ ಬಂತ, ಹೇಗ್ ಬಂತು ಸರ್?
ನನಗೆ ಮೊದಲಿಂದ ದನಗಳಂದ್ರೆ ಭಾರಿ ಇಷ್ಟವೇ. ಆ ಲೆಕ್ಕದಲ್ಲಿ ತಂದೆ ತಾಯಿ ಮಾಡುದನ್ನು ನೋಡಿ ಕಲ್ತವನು ನಾನು. ಹಾಗೆ ನನಗೆ ಜಾಸ್ತಿ ಹಾಲಿದು ತೆಗಿಬೇಕು ಅಂತ ಹೇಳುವ ಒಂದು ಇಂಟ್ರೆಸ್ಟ್ ಬಂತು.
ಈಗ ಅಂದ್ರೆ ಮೊದ್ಲೊಂದು ಹತ್ತು ಲೀಟರ್ನ ಒಳಗಡೆ ಏನೋ ಹಾಲು ಸಿಕ್ತಿತ್ತು ಅಂದ್ರೆ, ನಂತರದ ಇದರಲ್ಲಿ ನೀವು ಎಲ್ಲಿ ಹೋಗಿ ಬೇರೆ ತಳಿಗಳನ್ನು ತಂದ್ರ ಹೇಗೆ?
ಅಲ್ಲ, ಎಚ್ ಎಫ್ ತಳಿಗಳೇ ಲೋಕಲ್ ಅಲ್ಲಿ ಸಿಗ್ತಾ ಇತ್ತು ಆವಾಗ. ಆಗ ಹದಿನೈದು ಹದಿನೆಂಟು ಲೀಟರ್ ವರೆಗಿನ ಹಾಲು ಆಗ ಹೆಚ್ಚಂದ್ರೆ ಅದು ಅವುಗಳ ವಿಶೇಷ.
ಒಂದು
ಈಗೆಲ್ಲ ನಾ ಈಗೆಲ್ಲ ನಲ್ವತ್ತು ನಲವತ್ತೈದು ಐವತ್ತು ಅಂತ ದನಗಳು ಬ್ರೀಡ್ ಅಲ್ಲಿ ಬ್ರೀಡ್ ಡೆವಲಪ್ ಆಗಿದೆ. ಆಗ ಒಂದು ಇಪ್ಪತ್ತು ಲೀಟರ್ನ ಒಳಗೆ ಹಾಲು ಅಂತ ಹೇಳಿದ್ರೆ ಭಯಂಕರ ಹಾಲು ಅಂತ ಲೆಕ್ಕ.
ಮೊದಲು ಒಂದು ಒಂದು ದನವನ್ನು
ಒಂದು ದನ ತಂದಿದ್ದೆ, ಹದಿನಾರು ಲೀಟರ್ ಹಾಲಿತ್ತು ಆವಾಗ. ಆಗಿನ ಕಾಲದಲ್ಲಿ ಹದಿನಾರು ಲೀಟರ್ ಹಾಲು ಕೊಡುವ ಒಳ್ಳೆ ತಳಿಯ ದನ ಎಚ್ ಎಫ್ ತಂದೆ. ಅದರ ಮಕ್ಕಳು
ಇಲ್ಲೇ ಊರ ಇಲ್ಲಿ ನಾಟಿಕೇರಿ ಹೇಳುವಲ್ಲಿಂದ ಫಸ್ಟ್ ಬೆಳ್ಳಾರಿ ನಾಟಿಕೇರಿಯಿಂದ ಒಂದು ದನ ತಂದೆ. ಆ ತಂದ ದನ ಖುಷಿ ಆಯ್ತು ನಮ್ಗೆ. ಅಂದ್ರೆ ಅವರು ಹೇಳಿದ ಹಾಲಿಂದ ಜಾಸ್ತಿ ನಮ್ಗೆ ಸಿಕ್ತು. ಆಮೇಲೆ ಒಂದೊಂದೇ ದನ ಅಂತ ಒಂದು ಹತ್ತು ದನವನ್ನು ಮಾಡಿದೆವು. ಈ ದನವನ್ನು ಕೊಟ್ಟು ಸ್ವಲ್ಪ ಸಣ್ಣ ದನವನ್ನು ಕೊಟ್ಟು ದೊಡ್ಡ ದನ ತಕೊಂಡು ಬಂದೆ.
ಈಗ ಮೊದಲ ದನದಲ್ಲಿ ಮೊದಲು ತಂದಾಗ ಉಳಿದ ದನಗಳ ಜೊತೆ ನೀವು ಅದನ್ನು ಸಾಕ್ತಾ ಇದ್ರಿ, ಅದರಲ್ಲಿ ಯಶಸ್ಸು ಕಂಡ್ರಿ ಅಂದ್ರೆ. ಮೊದಲು ತಂದಾಗ ಅದು ಎಷ್ಟು, ಹದಿನೆಂಟು ಲೀಟರ್ ಹಾಲು ಸಿಕ್ಕಿತ್ತು. ಹಾ, ಆಗ ಇಲ್ಲಿ ಇತ್ತ ಡೈರಿ?
ಆಗ ಇಲ್ಲಿ ಡೈರಿ
ಡೈರಿ ಶುರುವಾಗಿತ್ತು. ಈ ಡೈರಿ ಶುರುವಾಗಿ ಆಗುವಾಗ್ಲೇ ಅವನಿಗೂ ಖುಷಿಯಾದ್ದು. ಡೈರಿಗೆ ನಾವು ಹಾಲು ಹಾಕಿಕೊಂಡು ಶಾಲೆಯ ಒಟ್ಟಿಗೆ ಇದೊಂದು ಉಪಕಸುಬಾಗಿ ಮಾಡುವ ಅಂತ ಹೇಳಿ ಅವನ ಉಮೇದಿನಲ್ಲೇ.
ಮತ್ತೆ ಎರಡ್ ಸಾವಿರದ ಎರಡರಲ್ಲಿ ಸ್ವಲ್ಪ ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡುವ ಅಂತ ಹೇಳಿ ಮಿಷನ್ ಎಲ್ಲ ಹಾಕಿ, ಹಾಲು ಕರಿಯೋ ಮಿಷನ್ ಡಿ ಲೆವೆಲ್ ಕಂಪನಿ ಅಂತ ಹಾಕಿ ಆಗ ಐವತ್ತು ಅರವತ್ತು ಲೀಟರ್ ಹಾಲು ಹಾಕುವಾಗೆ.
ಕರೆಂಟ್ ಇರುವುದಿಲ್ಲ ಹಳ್ಳಿಯಲ್ಲಿ, ಅದಕ್ಕೆ ಮೆಷಿನ್ ಹಾಕಿದ್ರೆ ಸಾಲದು. ಇಷ್ಟು ದೊಡ್ಡ ದನವನ್ನು ಕೈಯಲ್ಲಿ ಕರೆದು ಒಂದು ಎರಡು ದನ ಕರಿಬಹುದಷ್ಟೇ. ಈಗ ಐದು ಆರು ಏಳು ಎಂಟು ದನ ಕರೆದು ಹಾಲು ಕೊಡ್ಲಿಕ್ಕೆ ಕಷ್ಟ. ಅದಕ್ಕೆ ಜನರೇಟರ್ ಹಾಕಿದೆವು, ಮೆಷಿನ್ ಹಾಕಿದೆವು.
ಅದಕ್ಕೆ ಬೇಕಾದಂತ ಸವಲತ್ತುಗಳನ್ನೆಲ್ಲವನ್ನು ಮಾಡಿಕೊಂಡು ನೀವು
ಮಾಡಿಕೊಂಡೇ ಕೆಲಸ.
ಹೌದು ಹೌದು.
ಸರಿ, ಈಗ ಒಂದ್ ಮೊದಲ ಬಾರಿ ಒಂದು ದನವನ್ನು ತಂದ್ರಿ, ನಂತರ ಹೇಗೆ ಅದನ್ನು ಹೆಚ್ಚು ಮಾಡಿದ್ರಿ?
ಹಾ,
ನಂತರ ಅದರ ಕರುಗಳನ್ನು ಸಾಕ್ತಿದ್ದೆ, ಒಳ್ಳೊಳ್ಳೆ ತಳಿ ಕರುಗಳನ್ನು ಸಾಕ್ತಿದ್ದೆವು.
ಹಾ ಹಾ
ಮತ್ತೆ ನೆಕ್ಸ್ಟ್ ಬೇರೆ ಊರಲ್ಲಿ ಸಿಗುವ ದನಗಳನ್ನು ತಂದು ಹಾಗೆ ಹತ್ತು ದನ ಹದಿನಾಲ್ಕು
ಒಂದೆರಡು ಮೂರು ತಂದು
ಹೋ, ಎಲ್ಲ ಎಚ್ ಎಫ್ ಎ ಮಾಡಿದ್ರಿ.
ಹದಿನೈದು ಎಚ್ ಎಫ್ ಜೆರ್ಸಿ ಕ್ರಾಸ್. ಯಾಕೆಂತ ಹೇಳಿದ್ರೆ ಮಿಕ್ಸ್ ಇರ್ಬೇಕು,
ಜರ್ಸಿ ಎರಡು
ಹಾ,
ಇಲ್ಲದಿದ್ರೆ ನಮಗೆ ಫ್ಯಾಟಿನ ಅಂಶ ಎಚ್ ಎಫ್ ಅಲ್ಲಿ ಕಡಿಮೆ ಇರ್ತದೆ. ಮೂರು ಎಚ್ ಎಫ್ ಗೆ ಎರಡು ಜೆರ್ಸಿ ಇದ್ರೆ ಅವರೇಜ್ ನಮಗೆ ಎಸ್ ಎನ್ ಎಫ್ ಫ್ಯಾಟ್ ಎಲ್ಲ ಸಿಗ್ತದೆ ಡೈರಿ.
ಓಹೋ ಹೋ, ಹಾ ಹಾ, ನೀವು ಹಾಲುಗಳನ್ನೆಲ್ಲ ಮಿಕ್ಸ್ ಮಾಡಿಕೊಳ್ಳೋದಲ್ಲ?
ಹಾ ಹಾ ಮಿಕ್ಸ್ ಮಾಡಿ.
ಹಾ, ಈಗ ಸದ್ಯಕ್ಕೆ ನಿಮ್ಮಲ್ಲಿ ಎಷ್ಟು ದನಗಳಿವೆ?
ಇದು ಸದ್ಯಕ್ಕೆ ಕರುಗಳೆಲ್ಲ ಸೇರಿ ಹದಿನೈದು ಇದೆ.
ಓಹೋ ಹಾ
ಅದರಲ್ಲಿ ಏಳು ಎಂಟು ಕರು ಬಿಡುವಂಥದ್ದಿದೆ.
ಹಾ ಹಾ
ಹಾಗೆ ನೂರ ಮೇಲೆ ನೂರ ಇಪ್ಪತ್ತು ಲೀಟ್ರು ಅವರೇಜ್ ಅಷ್ಟು.
ಓ ಓ, ದಿನದಲ್ಲೇ ಒಂದು ಹೊತ್ತಿನ ದಿನದಲ್ಲಿ ನೂರಿಪ್ಪತ್ತು ಲೀಟರ್ ಹಾಲು.
ಮತ್ತೆ ಜಾಸ್ತಿ ದಿನದಲ್ಲಿ ದಿನದಲ್ಲಿ ದಿನದ ಲೆಕ್ಕ ಹಾ ನೂರ ಜಾಸ್ತಿ ಅಂದ್ರೆ ನೂರೈವತ್ತು ನೂರ ಅರವತ್ತು ಲೀಟರ್ ವರೆಗೆ ಹೋಗ್ತದೆ.
ನೂರಿಪ್ಪತ್ತು.
ಹಾ
ಅವರೇಜ್ ಸಾಧಾರಣ ನೂರಿಂದ ನೂರ ಇಪ್ಪತ್ತು ಲೀಟರ್ ಹಾಲು ವರ್ಷ ಇಡೀ ಕೊಡ್ತಾ ಇರ್ತೇವೆ.
ಹಾ ಹಾ
ಮತ್ತೆ ನಾವು ದೂರದಿಂದಲೂ ತರಲಿಕ್ಕೆ ಶುರು ಮಾಡಿದೆ. ಅವನೇ ಅವನಿಗೆ ಜೊತೆ ಅಂತ ಯಾರೂ ಇಲ್ಲ, ಅವನೊಬ್ಬನೇ ಅವನ ಕೈಯಲ್ಲಿ ಅದನ್ನು ಕಲ್ತುಕೊಂಡು ಇದು ಬೆಂಗಳೂರಿಂದ ಕೋಲಾರವರೆಗೆ ಹೋಗಿದ್ದಾನೆ.
ಹಾ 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 ಓಹೋ ಹೋ ಹೋ, ಕೋಲಾರ ಸ್ವಲ್ಪ ಎಚ್ ಎಫ್ ಗೆ
ಹೋಗಿ
ಹಾ, ಕೋಲಾರ ಎಚ್ ಕ್ರಾಸ್
ಪ್ರಸಿದ್ಧಿ ಅಲ್ಲ?
ಅಲ್ಲಿಗೆ ಹೋಗಿ
ಆ ಸೈಡು
ಹಾ
ಅಲ್ಲಿಂದ ಒಂದು ಲಾರಿಯಲ್ಲಿ ಎರಡು ದನ ತರ್ಲಿಕ್ಕೆ ಆಗ್ತದೆ.
ಹಾ ಹಾ ಹಾ
ಪಿಕಪ್ ಅಲ್ಲಿ.
ಹಾಗೆ ಪಿಕಪ್ ಅಲ್ಲಿ ಈಗ ಅಲ್ಲಿ ಹುಡುಕಿ ನೋಡಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಅಲ್ಲಿ ಯಾರನ್ನಾರು
ಹಾ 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 ಹಾ
ಮತ್ತೆ ಈಗ ನಾವು ಸದ್ಯ ವಾಟ್ಸಪ್ ಅಲ್ಲಿ
ಕಾಂಟ್ಯಾಕ್ಟ್ ಆಗಿ
ಹೌದು ಹೌದು, ಸಾಮಾಜಿಕ ಜಾಲತಾಣ ತುಂಬಾ ಮುಂದುವರೆದಿದೆ, ಹಾಗಾಗಿ ಬೇಕಾದ್ದನ್ನಲ್ಲಿ ಒಂದು ಗಳಿಗೆಯಲ್ಲಿ ನಮಗೆ ಗೊತ್ತಾಗ್ತದೆ.
ವಿಡಿಯೋಗಳನ್ನು ನೋಡಿ ಹೋದ ಹಾ ಮುಂದುವರೆದಿದೆ. ಈಗ ನೋಡಿ ಅಲ್ಲಿ ಅದೇ ಹ್ಮ್ ಹೌದು. ಹೇಗಿದ್ರು ಹೋದ ಮೇಲೆ ನಮಗೆ ಏಜೆಂಟ್ ಇಲ್ಲದಲ್ಲಿ ಆಗುದಿಲ್ಲ.
ಹೌದು ಹೌದು ಹೌದು.
ಅವರೇ ಹೋಗಿ ನಮ್ಮ ತಿರುಗುವ ಹೊತ್ತು ದಿವಸ ಟೈಮ್ ವೇಸ್ಟ್ ಆಗುವುದಕ್ಕೆ ಬೇಕಾಗಿ ನಾವು ಇಲ್ಲಿಂದಲೇ ನೋಡಿ ನಮಗೆ ಸಿಲೆಕ್ಟೆಡ್ ಅವರು ಹಾಕ್ತಾರೆ.
ಹಾ ಹಾ ಹಾ
ಎಸ್ ನೋ ಅಂತ ಹೇಳಿದ್ರೆ ಕಳಿಸಿ ಕೊಡ್ತಾರೆ, ಪೇಮೆಂಟ್ ಮಾಡಿದ ಕೂಡಲೇ.
ಹಾ, ಅದೇ ಹೋಗುವ ಕೆಲಸ ಇಲ್ಲಲ್ಲ ಅಲ್ಲ?
ಹಾಗೆ ಹೋಗುವ ಕೆಲಸ ಇಲ್ಲ, ಎರಡು ಮೂರು ದಿವಸ ಮತ್ತೆ ಇಲ್ಲಿ ಬಿಟ್ಟು ಹೋಗ್ಬೇಕು.
ಹೌದು ಹೌದು.
ಹಾಗೆ
ಸರಿ, ಇವಾಗ ನೀವು ಮೊದಲ ಬಾರಿಗೆ ಆಯ್ಕೆ ಮಾಡುವಾಗ ಏನೆಲ್ಲ ಅಂಶಗಳನ್ನು ಅದರಲ್ಲಿ ನೋಡ್ತಿದ್ರಿ?
ತಳಿಯ ಆಯ್ಕೆ ಒಂದು ನಮಗೆ ನೋಡಿ ನೋಡಿ ಅನುಭವದಲ್ಲಿ ಗೊತ್ತಾಗ್ತದೆ. ಅದರ ಸ್ಟ್ರಕ್ಚರ್ ನೋಡುವಾಗ, ಹಸುವಿನ ಸ್ಟ್ರಕ್ಚರ್ ಕೈಕಾಲ ಒಂದು ಏಜ್ ನೋಡ್ಲಿಕ್ಕೆ ಶುರು ಇದೆ ನಾವು ತರುದು.
ಹಾ ಹಾ ಹಾ, ಅಂದ್ರೆ ಹೇಗೆ ಅಂತ ಹೇಳ್ಬೋದಾ?
ದೂರಕ್ಕೆ ತರುವಾಗ ಯಾವಾಗಲೂ ಒಂದನೇ ಕರು ಇದೆ ಸೆಟ್ ಆಗುದು, ಎರಡನೇ ಮೂರನೇ ಇಲ್ಲ.
ಹಾ, ಅದು ನೋಡಿದ ಕೂಡಲೇ ಗೊತ್ತಾಗತ್ತೆ ಒಂದು ವರ್ಷ ಇರುವುದು.
ನಾವು ಹಲ್ಲು ನೋಡುವಾಗ ನಮಗೆ ಎರಡು
ಹಲ್ಲು ನೋಡ್ಬೇಕು.
ಓಹೋ
ಹಲ್ಲು ಅಥವಾ ಹಲ್ಲು ಹಾಕದೇ ಇರ್ತದೆ.
ಎರಡು ಹಲ್ಲು, ಹಲ್ಲು ಹಾಕದೆ ಎರಡು ಹಲ್ಲು ಅಥವಾ ನಾಲ್ಕು ಹಲ್ಲು ಅಂತಾದ್ರೆ ಸ್ವಲ್ಪ ದೊಡ್ಡದಾಯ್ತು ಅಂತ ಆಗ್ತದೆ.
ಓಹೋ ಹೋ ಹೋ ಹೋ.
ಆರು ಹಲ್ಲಾದ್ರೆ ಫುಲ್ ಮೌತ್ ಅಂತ, ಅದು ಎಷ್ಟು ಕರುವಾಗಿದೆ ಅಂತ ನಮ್ಗೆ ಅಂದಾಜು ಬರುವುದಿಲ್ಲ. ಹಾಗಾಗಿ ನಾವು ಫಸ್ಟ್ ಕರು ಇದ್ದೇ ಪಡ್ಡೆ, ಫಸ್ಟ್ ಕರು ಇದ್ದೇ ತಕೊಂಡು
ಹಾ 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 ಹಾ,
ಪಡ್ಡೆ ಅಂತ ಹೇಳ್ತಾರೆ ಘಟ್ಟದಲ್ಲಿ, ಇಲ್ಲಿ
ಬರೋದು.
ಪಡ್ಡೆ.
ಕಡ್ಸುಗಳು ಪಡ್ಡೆಗಳು ಅಂತ ಹೇಳ್ತಾರೆ.
ಹಾ ಹೋ ಹೋ ಹೋ
ಹಾಗೆ ಅದು ಫಸ್ಟ್ ಕರು ಇದನ್ನೇ ಹೆಚ್ಚಾಗಿ ತರುದು. ಮತ್ತೆ ನಮಗೆ ಕೆಚ್ಚಲ್ ನೋಡುವ ಅದು ಫಸ್ಟ್ ಕರು ಇದು ಗೊತ್ತಾಗ್ತದೆ,
ಅದೆಲ್ಲ ಒಂದು
ಹಾ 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 ಹಾ,
ಕೆಚ್ಚಲ್ನ ಶೇಪು ಸ್ಟ್ರಕ್ಚರ್ ನೋಡುವಾಗ. ಸೆಕೆಂಡ್ ಆದ್ರೆ ಸ್ವಲ್ಪ ಇದು ಗೊತ್ತಾಗ್ತದೆ, ಡೆವಲಪ್ ಅದು ಜಾಸ್ತಿ ಇರ್ತದೆ.
ಗೊತ್ತಾಗ್ತದಲ್ಲ. ಹಾ ಹಾ ಹಾ, ಈಗ ಎರಡು ಹಲ್ಲು ಬಂತು ಅಂದ್ರೆ ಎಂತ ಅರ್ಥ?
ಕಾರಣ ಫಸ್ಟ್ ಕರು ಇದೇ ತರ್ತೇವೆ. ಆ ಎರಡು ವರ್ಷ ಆಗಿರ್ತದೆ ಅಂತ, ಎರಡು ವರ್ಷದ ಒಳಗೆ.
ಓ, ಒಂದು ಹಲ್ಲು ಬಂದ್ರೆ ಒಂದು ವರ್ಷ ಇಲ್ಲ.
ಅಲ್ಲ ಅಲ್ಲ, ಎರಡಲ್ಲ ಜೊತೆ ಬರುದು, ಎರಡು ನಾಲ್ಕು ಆರು ಎಂಟು, ಎಂಟಾದ್ರೆ ಫುಲ್ ಮೂವತ್ತಾಯ್ತು.
ಓಹೋ ಹೋ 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 ಹೋ
ಎರಡಲ್ಲು ಬಂದ್ರೆ ಎರಡು ವರ್ಷದ ಒಳಗೆ ಇರ್ತದೆ, ಎರಡು ವರ್ಷ ಆಚೆ ಈಚೆ.
ಹಾ ಹಾ,
ಕೆಲವಕ್ಕೆ ಹಲ್ಲು ಬಿದ್ದಿರ್ತದೆ.
ಹಲ್ಲು
ಮತ್ತೆ ನಾಲ್ಕು ಹಲ್ಲಾದ್ರೆ ಎರಡು ವರ್ಷದ ಮೇಲ್ಪಟ್ಟು ಕೆಲವು ಸಲ ಎರಡೆರಡು ಜೊತೆಗೆ ಹಲ್ಲು ಬೀಳ್ತದೆ.
ಹಲ್ಲು ಬೀಳುದು ಅಂದ್ರೆ ಅದು ಹೇಗೆ?
ಆ ಹಲ್ಲು ಬೀಳುದಂದ್ರೆ ಹಲ್ಲು ಬರ್ತದೆ ನಮಗೆ, ಆ ಹಾಲು ಹಲ್ಲು ಅಂತ ಮಿಲ್ಕ್ ಟೀತ್ ಅಂತ ಇರ್ತದೆ.
ಓ ಹೌದು ಹೌದು.
ಅದು ಹೋದ ಮೇಲೆ ಎರಡು ಹಲ್ಲು ದೊಡ್ಡ ದೊಡ್ಡ ಹಲ್ಲು ಅಡಿಯಲ್ಲಿ ಹಲ್ಲಲ್ಲಿ ಗೊತ್ತಾಗ್ತದೆ.
ಓಹೋ ಹೋ ಓಹೋ ಹೋ ಹಾ ಹಾ
ಹಾಗೆ ಬಾಯಿ ಹೊಡಿಸಿ ನೋಡುದು ಹಾಗೆ.
ಈಗ ತರುವವರಲ್ಲಿ ವಿಡಿಯೋ ಮಾಡಿ ಹಾಕ್ತಾರೆ ಬಾಯಿ.
ಹಾ ಹಾ, ಕೆಲಸ ಇಲ್ಲ.
ಹಾ, ಹೋಗುವ ಕೆಲಸ ಇಲ್ಲ.
ಹಾ ಹ್ಮ್
ಈಗ ಅವನಿಗೆ ಅನುಭವ ಆಗಿ ಅದನ್ನು ವಿಡಿಯೋದಲ್ಲಿ ನೋಡುವಾಗಲೇ ಅದರ ಕೆಚ್ಚಲು, ಹಾಲಿನ ನರ ಇದನ್ನೆಲ್ಲ ನೋಡಿಕೊಂಡು ಅದು ನಡೆಯುವ ಸ್ಟೈಲು ನಮ್ಗೆ ನಡೆದು ತೋರಿಸ್ತಾರೆ.
ಹಾ ಹಾ ಓಹೋ ಓಹೋ ಹಾ ಹಾ ಹಾ
ನಡೆಸಿ ಹೀಗೆ ದನವನ್ನು ನಾವು ಈಗ ಅದನ್ನು ತೆಕ್ಕೊಳ್ತೇವೆ, ಪರ್ಚೇಸ್ ಮಾಡ್ತೇವೆ ಅಂತ ಹೇಳಿದ್ರೆ ಇದರ ವಿಡಿಯೋದಲ್ಲಿ ನೋಡಿ ಆಗುವ ಅದರ ನಡೆದು ನೋಡುವಾಗ ಅದು ಯಾವ ತರ ಹಾಲು ಬರ್ಬೋದು, ಅದರ ಬ್ರೀಡ್ ಎಂತದ್ದು ಅಂತ ಈಗ ಅವನಿಗೆ.
ಹಾ ಹಾ ಓಹೋ
ಈಗ ಒಳ್ಳೊಳ್ಳೆ ತಳಿಯ ಹಸುಗಳು ಬಂದಿದೆ, ಎ ಬಿ ಎಸ್ ಅಂತ ಬರ್ತದೆ, ಹಾಗೆ ಅದೆಲ್ಲ ಅಮೆರಿಕನ್ ಬ್ರೀಡ್ ಇದು ಒಳ್ಳೆ ಇಂಪೋರ್ಟೆಡ್ ಸೆಮೆನಲ್ಲಿ ಬರುದು.
ಹಾ ಹಾ ಹಾ
ನಮಗೆ ಶುರುವಿನ ಕರುವಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲೀಟರ್ ಹಾಲು ಕೊಡುವಂತ ತಳಿಗಳದ್ದು ಬರ್ತಾ ಉಂಟು.
ಹಾ ಓಹೋ
ಅಷ್ಟಿದ್ರೆ ಮಾತ್ರ ವರ್ಕೌಟ್ ಆಗ್ತದೆ. ಈಗ ಸಿಕ್ಕ ಮೈಂಟೆನೆನ್ಸ್ ಜಾಸ್ತಿ, ಮೊದಲಿನ ಹಾಗೆಲ್ಲ.
ಹೌದು ಹೌದು
ಈಗ ಅದರ ಮೇವಿಗೆ ರೇಟ್ ಜಾಸ್ತಿ ಆಗಿದೆ, ಫೀಡ್ ರೇಟ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಹಾಲಿಗೆ ರೇಟೇ ಇರಲಿಲ್ಲ. ಆದ್ರೆ ಈಗ ತೊಂದರೆ ಇಲ್ಲ. ಈಗ ಸದ್ಯಕ್ಕೆ ಒಂದು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ ಕಾರಣ ರೈತರಿಗೆ ಬೆಂಬಲ ಬೆಲೆಯೂ ಬರ್ತದೆ.
ಹಾ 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 ಬೆಂಬಲ ಬೆಲೆ ಹಾಗೇನಾದ್ರಿದೆ?
ಮತ್ತೆ ಕೆ ಎಂ ಎಫ್ ನವರ ಸರ್ಕಾರ ಹಾಲಿಗೂ ರೇಟ್ ಏರಿಸಿ ಜಾಸ್ತಿ ಮಾಡಿದ ಕಾರಣ ಸದ್ಯಕ್ಕೆ ಒಬ್ಬರಿಗೆ ಮೈಂಟೈನ್ ಮಾಡಬಹುದು, ಸಾಕಬಹುದು, ದುಡ್ದದಕ್ಕೆ ಪ್ರತಿಫಲ ಸಿಕ್ಕುವಷ್ಟುಂಟು.
ಹಾ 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 ನಿಮ್ಮ ಅನುಭವ ಪ್ರಕಾರ ಹೈನುಗಾರಿಕೆ ಒಳ್ಳೇದಂತ.
ಹಾ, ಒಳ್ಳೇದು ಒಳ್ಳೇದು, ನಷ್ಟ ಯಾವತ್ತೂ ಇಲ್ಲ.
ಹಾ ಹಾ
ಆದ್ರೆ ಎಡೆಯಲ್ಲಿ ಒಮ್ಮೆ ರೇಟ್ ಕಡಿಮೆ ಇದ್ದ ಕಾರಣ ಸಿಕ್ಕಾಪಟ್ಟೆ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಎಲ್ಲ ದನ ಹಸುಗಳನ್ನು ಮಾರಿದ್ರು.
ಮಾಡಿ ಹಾ
ಯಾಕಂತ ಹೇಳಿದ್ರೆ ಒಬ್ಬ ದುಡ್ದವನಿಗೆ ನೂರು ರೂಪಾಯಿ ಉಳಿಯುವುದಿದ್ರೆ ಆ ಮುನ್ನೂರು ರೂಪಾಯಿ ಖರ್ಚು ಮಾಡಿ ನೂರು ರೂಪಾಯಿ ಉಳಿಯುವುದಿಲ್ಲ ಅಂತಾದ್ರೆ ಯಾರು ಮಾಡುದಿಲ್ಲ.
ಹೌದು ಅದೇ
ಆದ ಕಾರಣ ಸಿಕ್ಕಾಪಟ್ಟೆ ಶಾರ್ಟೇಜ್ ಆಗಿತ್ತು ಎಡೆಯಲ್ಲಿ ಈ ಒಂದು ವರ್ಷದ ಹಿಂದೆ ಹಿಂದೆ.
ಹಾ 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 ಹಾ
ಈಗ ದನಗಳು ಪುನಃ ಸಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಮಾಡಿ ಹ್ಮ್ ಹ್ಮ್ ಹೌದು ಹೌದು
ಯಾಕೆಂತ ಹೇಳಿದ್ರೆ ಸ್ವಲ್ಪ ದುಡ್ದದಕ್ಕೆ ಒಬ್ಬನಿಗೆ ಒಂದು ಸಂಬಳ, ಈಗ ಯಾವುದೇ ಇದಾದ್ರೂ ದಿವಸಕ್ಕೊಂದು ಐನೂರು ರೂಪಾಯಿ ಸಿಗದಿದ್ರೆ ಅವನಿಗೆ ದುಡ್ದು ಪ್ರಯೋಜನ ಇಲ್ಲ.
ಹೌದೌದು ಅದೇ ಅದೇ ಅದೇ
ಹಾಗಿರುವಾಗ ಮತ್ತೆ ಒಂದು ನೂರು ಲೀಟರ್ ಹಾಲು ಹಾಕಿದ್ರೆ ತಿಂಗಳಿಗೆ ಒಂದು ಐವತ್ತು ಸಾವಿರವರೆಗೆ ಉಳಿಸಬಹುದು, ಸ್ವಂತ ದುಡ್ದು ಅಥವಾ ಸಂಬಳ ಕೊಟ್ಟು ಮಾಡಿದ್ರು ಸಹ.
ಹ್ಮ್ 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 ಹಾ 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 ಹೌದು ಗೊಬ್ಬರ ಗ್ಯಾಸ್ ಆಗ್ತದೆ ಅಲ್ಲ?
ಗೊಬ್ಬರ ಲೆಕ್ಕದಲ್ಲಿ ಗ್ಯಾಸ್ ನಮಗೆ ಫ್ರೀ ಆಗ್ತದೆ, ಮನೆಗೆ ಗ್ಯಾಸು, ಮನೆಗೆ ಹಾಲು, ಹಾ ಮನೆಗೆ ಬೇಕಾ
ಗೋಬರ್ ಗ್ಯಾಸ್ ಮಾತ್ರ ಅಲ್ಲ, ನಮಗೆ ಸ್ನಾನಕ್ಕೆ ಕೂಡ ಇದೇ ಗೋಬರ್ ಗ್ಯಾಸ್ ಬರ್ತದೆ.
ಓಹೋ ಹೋ ಹೋ ಹಾ
ಮನೆ ಫುಲ್ ಯೂಸಿಗೆ ಬರ್ತದೆ, ಬಿಸಿ ನೀರು ಅದಕ್ಕೆ.
ಮನ ಫುಲ್ಲು ಯೂಸಿಗೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ನಮಗೆ ಸಾಧಾರಣ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಬಿಡುವು, ಮತ್ತೆ ಸಾಯಂಕಾಲ ನಾವು ಕೆಲಸ ಮಾಡಿ ಎಲ್ಲ ಆಗಿ ಸ್ನಾನಕ್ಕೂ ಇಡ್ತೇವೆ.
ಹಾ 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 ಹಾ
ಆವಾಗ ಕೂಡ ಇಷ್ಟು ಐದಾರು ಜನಕ್ಕೆ ಸ್ನಾನ ಮಾಡ್ಲಿಕ್ಕೆ ಕೂಡ ಬಿಸಿನೀರು ಬರ್ತದೆ.
ಹಾ ಮನೆ ಇಡೀ ಖರ್ಚು ಅಂದ್ರೆ ಅಡುಗೆಗೆಲ್ಲ ಗೋಬರ್ ಗ್ಯಾಸ್.
ಮನೆಯ ಎಲ್ಲ ಖರ್ಚು, ಅಡುಗೆ ಅಡುಗೆಗೂ ಗೋಬರ್ ಗ್ಯಾಸು,
ಹಾ ಎಲ್ಲ
ಹಾ
ಸ್ನಾನದ ಮನೆಗೂ ಅಲ್ಲಿಗೂ
ಗೀಸರಿಗೂ ಇದು
ಓಹೋ ಹಾ ಹಾ ಅಂದ್ರೆ ಈ ಹಳ್ಳಿಯಲ್ಲಿದ್ದುಕೊಂಡು ನೀವು ವಿದ್ಯುತ್ತನ್ನು ಆಶ್ರಯಿಸಬೇಕೆಂದೇನಿಲ್ಲ
ಅಷ್ಟು ಬರ್ತದೆ.
ಇಲ್ಲ ಇಲ್ಲ ಇಲ್ಲ, ಮನೆಗೂ ಹಾಗೆ ನಾವು ಇದು ಸೋಲಾರ್ ಹಾಕಿಸಿದ್ದೇವೆ.
ಅಲ್ಲ? ಹಾ ಹಾ ಕರೆಂಟ್ ಒಂದು ವೇಳೆ ಕೈ ಕೊಟ್ರೆ
ಆದ ಕಾರಣ ಕರೆಂಟ್ ಹೋದ್ರು ನಮ್ಮ ಇಲ್ಲಿ ಸ್ವಲ್ಪ ಹಳ್ಳಿ ಜಾಗ ಆದ ಕಾರಣ
ಹಾ
ಆವಾಗ ಆವಾಗ ಕರೆಂಟು ಹೋಗ್ತದೆ,
ಕರೆಂಟಿನ ಸಮಸ್ಯೆ ಇರ್ತದೆ
ಅಲ್ವಾ,
ತುಂಬಾ ಸಮಸ್ಯೆ.
ಸಮಸ್ಯೆ ಇರ್ತದೆ.
ಸಮಸ್ಯೆ, ವಿದ್ಯುತ್ ಸಮಸ್ಯೆ.
ಆಗ ಬ್ಯಾಟ್ರಿಗೂ ಸೋಲಾರ್ ಇದು ಮಾಡಿದ ಕಾರಣ.
ಈಗ ನೀವು ಬೇರೆ ಕಡೆಯಿಂದ ಹೊಸ ತಳಿಗಳನ್ನು ತರುವಾಗ ಯಾವೆಲ್ಲ ರೀತಿಯ ಅಂಶಗಳನ್ನು ನೋಡ್ಬೇಕು ಅಂತ ಹೇಳಿದ್ರಿ. ಈಗ ಮೊದಲ ಕರುವಿಂದ ತಂದಾಗ ಅದು ಸಾಮಾನ್ಯವಾಗಿ ಎಚ್ ಎಫ್ ಎ ತಂದದ್ದಲ್ಲ, ಅದು ಎಷ್ಟು ತಿಂಗಳು ಅಥವಾ ಒಂದು ವರ್ಷ ತನಕ ಅದು ಹಾಲು ಕರೀಲಿಕ್ಕೆ ಇರ್ತದೆ, ಹೇಗೆ ಅದು?
ಹೌದು, ಅಷ್ಟೇ. ಅದು ನಾವು ತರುವಾಗ ಒಂದು ಒಂಬತ್ತು ತಿಂಗಳ ಗಬ್ಬ ಆಗ್ತಾ ಬರುವಾಗ ಕರು ಹಾಕ್ಲಿಕ್ಕೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಇರುವಾಗ ತರುದು ಯಾವಾಗಲೂ.
ಹಾ
ಕರು ಹಾಕಿದ ಮೇಲೆ ತಂದ್ರೆ ರಿಸ್ಕ್ ಜಾಸ್ತಿ.
ಹಾ
ಕರು ಹಾಕಿದ ಮೇಲೆ ಒಂದು
ಓಹೋ ಹೋ
ಅದು ಹಂದಾಡ್ತದೆ ಅಲ್ಲ,
ಓಹೋ ಓಹೋ
ಅಲ್ಲಾಡ್ತದಲ್ಲ, ಆವಾಗ ಕರು ಹಾಕಿದ ಕೂಡಲೇ ತಂದ್ರೆ ಒಳಗೆ ಡ್ಯಾಮೇಜ್ ಆಗುವ ಚಾನ್ಸಸ್ ಇರ್ತದೆ. ಆದ
ಗರ್ಭಕೋಶಕ್ಕೆ
ಹಾ ಹಾ
ಕಾರಣ ಗಬ್ಬದಲ್ಲಿ ಎಂಟು ತಿಂಗಳ ನಂತರ ಒಂಬತ್ತು ತಿಂಗಳ ಒಳಗೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಇರುವಂತ ತರ್ತೇವೆ.
ಡ್ಯಾಮೇಜ್.
ಹಾ
ತಂದ ಮೇಲೆ ಸೆಟ್ ಆಗ್ತದೆ ನಮಗೆ. ಒಂದು ಹದಿನೈದು ದಿವಸ ನಮ್ಮಲ್ಲಿ ಸಾಕಿ ಆಗುವಾಗ ಸೆಟ್ ಆಗ್ತದೆ, ಒಂದು ತಿಂಗಳ ಒಳಗೆ ಹೀಗೆ.
ಹಾ ಹ್ಮ್ ಹ್ಮ್ ಇಲ್ಲಿಯ ವಾತಾವರಣ ಯಾಕೆ ಅದು ಹೊಂದುತ್ತಲ್ಲ.
ಹಾ, ಇಲ್ಲಿಯ ವಾತಾವರಣಕ್ಕೆಲ್ಲ ಸೆಟ್.
ಹಾ
ಮತ್ತೆ ಹೊರಗಿಂದ ತರುವಾಗ ಯಾವಾಗಲೂ ಆಗಸ್ಟಿಂದ, ಮಳೆಗಾಲದಲ್ಲಿ ಜೂನು ಜುಲೈ ಆಗಸ್ಟಿಂದ ಜನವರಿ ಒಳಗೆ ತರಬೇಕು.
ಹಾ ಹಾ ಕಾರಣ
ಯಾಕೆಂತ ಹೇಳಿದ್ರೆ ಕಾರಣ ಇಲ್ಲಿ ಬೆವರುದು ಜಾಸ್ತಿ,
ಬಿಸಿಲಿನ
ಹ್ಮ್ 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 ಹ್ಮ್
ನಮಗೆ ಇಲ್ಲಿ ಗಾಳಿ ಬಂದ್ರು ಸಹ ಬೆವರ್ತದೆ.
ಹಾ ಹೋ ಹೋ
ಘಟ್ಟದ ಪ್ರದೇಶ ಈ ಕುಶಾಲನಗರ ದಾಟಿದ್ರೆ ಆಚೆ ತಂಪು ಜಾಸ್ತಿ, ಅಲ್ಲಿ ಬೆವರುದಿಲ್ಲ, ದನಗಳಿಗೆ ಬೆವರುದಂತಿಲ್ಲ.
ತಂಪಿರ್ತದಲ್ಲ. ಹಾ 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 ಓಹೋ ಹಾ ಹಾ ನಂತರದ ಇಲ್ಲಿ ಇದಕ್ಕೆ ಅಡ್ಜಸ್ಟ್ ಆಗ್ತದಾ?
ಆದ ಕಾರಣ ಏದುಸಿರು ಬಿಡ್ತದೆ, ಸೆಂಕು ಬಿಡುದು ಅಂತ ಹೇಳ್ತೇವಲ್ಲ, ಹಾಗೆ ಇಲ್ಲಿಗೆ ಸೆಟ್ ಆಗ್ತದೆ.
ಓಹೋ ಹಾ
ಯಾವಾಗಲೂ ಮಳೆಗಾಲದಿಂದ ಜನವರಿ ಒಳಗೆ ಹೊರಗಿಂದ ತರುದಿದ್ರೆ ತರಬೇಕು, ಘಟ್ಟ ಪ್ರದೇಶದಿಂದ ತರುದಿದ್ರೆ ನಮ್ಮಲ್ಲಿ ಸೆಟ್ ಆಗ್ತದೆ.
ಚಳಿಗಾಲ,
ಮತ್ತೆ ಕರುಗಳು ತಂದ್ರೆ ಹೇಗೂ ಸೆಟ್ ಆಗ್ತದೆ, ತೊಂದರೆ ಇಲ್ಲ.
ಹಾ ಹಾ ಹೌದು.
ಈ ಗಬ್ಬದ್ದು ತಂದು ಕರು ಹಾಕ್ಲಿಕ್ಕಿಂತ ಅಂತ ಟೈಮಲ್ಲಿ ತರಬೇಕು. ಎಲ್ಲಿಂದ ತರುದಿದ್ರು ನಮ್ಮ ದಕ್ಷಿಣ ಕನ್ನಡ ಏರಿಯಾಕ್ಕೆ ಬೆವರುದು ಜಾಸ್ತಿ ಇಲ್ಲಿ.
ಹಾ ಮಳೆಗಾಲದಲ್ಲಿ ತರಬೇಕು ಅಂತೇಳಿ.
ಹೌದು ಹೌದು, ಮಳೆಗಾಲದಲ್ಲಿ ತರಬೇಕು.
ಮಳೆ ಅಥವಾ ಚಳಿ, ಬೇಸಿಗೆ ಶುರುವಾಗುವುದಕ್ಕಿಂತ ಮೊದಲೇ.
ಚಳಿ. ಹಾ ಅಂದ್ರೆ ಮೊದಲು. ಹಾ ಈಗ ಬಂದ ನಂತರ ಅದು ಕರು ಹಾಕಿತು, ತದನಂತರ ನೀವೇನ್ ಮಾಡ್ತೀರಿ ಅಂದ್ರೆ ಅದಕ್ಕಿರುವ
ಹೌದು ಹೌದು. ತದನಂತರ ಮೂರು ತಿಂಗಳು ಅದು ಮಾಮೂಲಿ ನಾವು ಜಾಗ್ರತೆಯಿಂದ ನೋಡ್ತೇವೆ, ಕ್ಯಾಲ್ಸಿಯಂ ಅದೆಲ್ಲ ಕೊಟ್ಟಿರ್ತೇವೆ, ಸಿರಪ್ಗಳು ಮತ್ತೆ ನಮಗೆ ಊರ ಹಳ್ಳಿಯ ಮದ್ದುಗಳೆಲ್ಲ
ಹಾ ಹಾ
ಬೇಕು ಅಂತಾದ್ರೆ ಇಂಜೆಕ್ಷನು,
ಬೇಕಿ ಬೇಕು ಅಂತಾದ್ರೆ ಅದು ಸಾಮಾನ್ಯ
ಹಾ
ಕ್ಯಾಲ್ಸಿಯಂ ಇಂಜೆಕ್ಷನ್.
ಸೂರಿನ ಕರುವಲ್ಲಿ ಅಂತ ಸಮಸ್ಯೆಗಳೇನು ಬರುವುದಿಲ್ಲ, ನಾವು ಚಂದ ಜಾಗ್ರತೆ ನೋಡಿಕೊಂಡ್ರೆ.
ಹಾ ಹಾ ಹಾ
ಫೀಡು ಹಾಗೆ ಒಂದು ನಾಲ್ಕರಿಂದ ಐದು ಕೆಜಿ ಫಸ್ಟಿಗೆ ಕೊಡ್ತಾ ಇರ್ತೇವೆ. ಕರು ಹಾಕಿ ಹದಿನೈದು ನಾವು ಕೆ ಎಮ್ ಎಫ್ ಮೈನ್ ಕೊಡುದು, ಕೆ ಎಮ್ ಎಫ್ ಮತ್ತೆ ಸ್ವಲ್ಪ ಅದರಲ್ಲಿ ಎಲ್ಲ ಇದು ಅಂಶ ಒಳಗೊಂಡಿರ್ತದೆ.
ಹಾ ಯಾವ್ದು ಯಾವ ಫೀಡನ್ನು ಕೊಡ್ತೀರಿ ನೀವು? ಹೌದಾ? ಅದ್ರಲ್ಲಿ ಏನು ಏನೆಲ್ಲ ಒಳಗೊಂಡಿದೆ ಅದು?
ಅದರಲ್ಲಿ ಪ್ರೋಟೀನ್ ಹಿಂಡಿ ಕೆ ಎಮ್ ಎಫ್ ಪೆಲೆಟ್ ಹಿಂಡಿ ಬರ್ತದೆ.
ಹಾ ಹಾ ಹಿಂಡಿ ಅದು ಹೇಗೆ?
ಪ್ರೋಟೀನ್ ಇಪ್ಪತ್ತು ಪರ್ಸೆಂಟ್ ಇದೆ ಈಗ ಒಳ್ಳೆ, ಈಗ ಸದ್ಯಕ್ಕೆ ಕೆ ಎಮ್ ಎಫ್ ಹಿಂಡಿ ಒಳ್ಳೆ ಬರ್ತಾ ಉಂಟು.
ಹಾ ಹಾ
ಪ್ರೋಟೀನ್ ಎಲ್ಲ ಜಾಸ್ತಿ ಮಾಡಿ ನಾರಿನ ಅಂಶ ಎಲ್ಲವೂ ಸಮತೋಲನ ಆಹಾರದಲ್ಲಿ ಇರ್ತದೆ.
ಹಾ
ಪ್ಲಸ್ ಅದಕ್ಕೆ ನಾವು ಫೈಬರಿಗೆ ಬೇಕಾದ್ರೆ ಸ್ವಲ್ಪ ಗೋಧಿ ಬೂಸ ಕೊಡ್ತೇವೆ, ಮತ್ತೆ ಜೋಳದ ಬೂಸ, ಅದು ಹಾಲು ಇಳುವರಿಗೆ ಜಾಸ್ತಿ ಆಗ್ತದೆ ಜೋಳದ ಹುಡಿ.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಮತ್ತೆ ಜೋಳದ ಕಡ್ಡಿ ತರಿಸಿ ಸೈಲೇಜ್ ಮಾಡಿ ಕೊಡ್ತೇವೆ. ಮತ್ತೆ ನಮ್ಮ ನೇಪಿಯರ್ ಹುಲ್ಲು, ತೋಟದ ಹುಲ್ಲು ಎಲ್ಲ ಮಿಕ್ಸ್ ಹಾಕ್ತೇವೆ.
ಓಹೋ ಹೋ ಹಾ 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 ಹಾ
ಹಾಗೆ ಖಾಲಿ ಅಲ್ಲಿಂದ ಕಡ್ಡಿ ತಂದು ಮಾಡದಿದ್ರೆ ಅದು ಕಾಸ್ಟ್ಲಿ ಆಗ್ತದೆ ನಮಗೆ, ಟ್ರಾನ್ಸ್ಪೋರ್ಟ್ ಜಾಸ್ತಿ.
ಹಾ
ಈಗ ಘಟ್ಟದ ಪ್ರದೇಶದಲ್ಲಿ ಮೂರು ರೂಪಾಯಿ ಒಂದು ಈ ಕಡ್ಡಿ, ಜೋಳದ ಕಡ್ಡಿ ಸಿಗ್ತದೆ.
ಅಂದ್ರೆ ಒಣಗಿದ ಕಡ್ಡಿಯನ್ನು ಹೇಳ್ತಾ
ಹಾ ಅಲ್ಲ,
ಅಲ್ಲ,
ಇದ್ದೀರಾ?
ಡ್ರೈ ಹಸಿ
ಹಸಿ ಆವಾಗಲೇ
ಓಹೋ
ಗ್ರೀನ್ ಫಾಡರ್, ಅದೇ
ಕಡುದು ಕಡ್ದು ಇಡೀ ಜೋಳ ಇರುವ ಜೋಳ ಸಮೇತ ತ
ತೆನೆ ಇರುವಂತದ್ದೇ ತರುವಂತದ್ದು, ಅದು ಸೈಲೇಜಿಗೆ ಮಾಡುದಂತದ್ದೇ.
ಓಹೋ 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 ಹೋ ಹೋ
ಅದನ್ನು ಇಡೀ ಒಂದು ಲೋರಿ ತಕೊಂಡು ಬರುದು, ಒಂದು ಪಿಕಪ್
ಹಾ ಹಾ
ಮೂರು ಟನ್ನು ನಾಲ್ಕು ಟನ್ನು
ಒಂದು ಮೂರು ಸಾವಿರ ಟನ್ನು ನಾಲ್ಕು ಸಾವಿರ ಟನ್ನು ಬರ್ತದೆ.
ಓಹೋ ಹಾ ಹಾ ಹಾ
ಅದನ್ನು ನಾವು ಇಲ್ಲಿ ಮೆಷಿನಿಗೆ ಕೊಟ್ಟು ಹುಡಿ ಮಾಡಿ ಗೋಣಿಯಲ್ಲಿ ತುಂಬಿಸಿ ಮತ್ತೆ ಟರ್ಪಲ್ನಲ್ಲಿ ಬಂದು ಬಂದ್ ಮಾಡಿ.
ಮುಚ್ಚಿಡ್ತೀರಿ. ಹಾ ಹಾಳಾಗದ ಹಾಗೆ.
ಹ್ಮ್ ಹಾಳಾಗದೆ ಏರ್ ಟೈಟ್ ಮಾಡಿ ಇಟ್ಟರೆ ಆಯ್ತು.
ಏರ್ ಟೈಟ್ ಮಾಡಿದ್ರೆ ಎಂತಾಗುದಿಲ್ಲ, ಒಂದು ಎರಡು ತಿಂಗಳಿಗೆಲ್ಲ ಎಂತಾಗುದಿಲ್ಲ.
ಹ್ಮ್ ಹ್ಮ್ ಹಾ ಹಾ ಹೌದು, ನಾನು ಬರುವಾಗ
ಈಗ ನೋಡಿ ಇಲ್ಲಿ ನೀವು ನೋಡಿದ್ರಲ್ಲ,
ಹ್ಮ್ ಹ್ಮ್
ಒಂದು ಅನ್ನದ ಪರಿಮಳ ಬರ್ತಾ ಇತ್ತು. ಅಂದ್ರೆ ಕುಸಿಲಕ್ಕಿಯಲ್ಲಿ ಮಾಡಿದ ಅನ್ನವನ್ನು ಬೇಯಿಸಿದಾಗ ಯಾವ ಪರಿಮಳ ಬರ್ತಾ ಇತ್ತು?
ಹಾ ಅದೇ ಅದೇ ಅದು ರಸಮೇವು ಅಂತ ಹೇಳ್ತೇವೆ,
ಆ
ಯಾವುದು?
ಸೈಲೇಜ್ ರಸಮೇವು ಅಂತ ಹೆಸರು.
ಊದಿರುವ
ಹಾ
ಹಾ ಹಾ ಸರ್, ಇವಾಗ ಅಂದ್ರೆ ಆಗ ತಾನೇ ಕರು ಹಾಕಿದ ದನಗಳಿಗೆ ಕೊಡುವಂತಹ ಅಂಶಗಳಿದು ಅಥವಾ ಎಲ್ಲ ದನಗಳಿಗೂ ಹಾಗೆ ಕೊಡ್ತೀರಿ?
ರಸಮೇವು ಅಂತ
ನಾಲ್ಕು ಕೆಜಿ ಏನು ಮೇವು ಕೊಡ್ತೀರಿ,
ಹಾ ಅದರ ಫೀಡ್
ಎಲ್ಲ
ಕೆ ಎಂ ಎಫ್ ಫೀಡ್ ಕೊಡ್ತೀರಿ?
ಕೊಡ್ತೇವೆ, ಫಸ್ಟಿಗೆ ಕೊಡ್ತಾ ಇರ್ತೇವೆ ಗಬ್ಬದಲ್ಲಿ, ಅಷ್ಟು ಬೇಕಾಗ್ತದೆ.
ಹಾ
ಆ, ಮತ್ತೆ ಕರು ಹಾಕಿ ಹದಿನೈದು ದಿವಸ ಕಳೆದು ಹಾಲು ಇಳುವರಿ ಜಾಸ್ತಿ ಆಗಲಿಕ್ಕೆ ಅದರ ಹೊಟ್ಟೆ ಎಲ್ಲ ಸೆಟ್ ಆಗಿರ್ತದೆ. ಈಗ ಮೊದಲೇ ಫೀಡ್ ಜಾಸ್ತಿ ಕೊಟ್ಟರೆ ಅಜೀರ್ಣ ಎಲ್ಲ ಆಗ್ತದೆ, ಬಾಳಂತಿ ಅಂತ ಲೆಕ್ಕ ಅಲ್ಲ.
ಹಾ ಹಾ ಹೌದು ಹೌದು.
ಹಾಗೆ ಬೇರೆ ನಾವು ಈ ಓಮ, ಇದು ಒಳ್ಳೆ ಮೆಣಸು ಇದೆಲ್ಲ ಮಿಕ್ಸ್ ಮಾಡಿ, ಹಳ್ಳಿ ಮದ್ದು ಉಂಟಲ್ಲ, ಓಮ, ಒಳ್ಳೆ ಮೆಣಸು, ಬೆಲ್ಲ,
ಬಾಣಂತಿಗೆ ಬೇರೆ ಯಾವ ರೀತಿಯ ಕೇರ್ ತಗೊಳ್ತೀರಿ? ಹಾ ಹಾ. ಬೆಲ್ಲ ಎಷ್ಟು
ಮತ್ತೆ ಸ್ವಲ್ಪ
ಕಾಳು ಜೀರಿಗೆ
ದಿವಸಗಳ ಕಾಲ?
ಅರಿಶಿನ ಮೂರು ದಿವಸ
ಎಲ್ಲ ಮಿಕ್ಸ್ ಮಾಡಿ ಮೂರು ದಿವಸ
ಹಾ ಹಾ
ಮೂರು ಮೂರು ದಿವಸ ಅರಿಶಿನ, ಓಮ,
ಮಾಡಿ
ಹಾ.
ಒಳ್ಳೆ ಮೆಣಸು ಮತ್ತು ಬೆಲ್ಲ ಹಾಕಿ ಗುದ್ದಿ ಉಂಡೆ ಮಾಡಿ ಕೊಡ್ತೇವೆ.
ಹ್ಮ್ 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 ಹ್ಮ್.
ಜೀರ್ಣಕ್ಕೆಲ್ಲ ಒಳ್ಳೇದಾಗ್ತದೆ,
ಜೀರ್ಣಕ್ಕೆಲ್ಲ ಅದು ಒಳ್ಳೆಯದಾಗ್ತದೆ.
ಒಳ್ಳೇದಲ್ಲ? ಹಾ ಹಾ
ಒಳ್ಳೇದಾಗ್ತದೆ. ಮತ್ತೆ ಕ್ಯಾಲ್ಸಿಯಂ ಸಿರಪ್ ಕೊಡ್ತೇವೆ.
ಹಾ
ಮತ್ತೆ ಮಾಮೂಲಿ ನಂದಿನಿ ಕ್ಯಾಲ್ಸಿಯಂ ಮಿನರಲ್ ಮಿಕ್ಸರ್ ಅದೆಲ್ಲ ಮಾಮೂಲಿ ಕೊಡ್ತೇವೆ ಡೈಲಿ ಕೊಡು.
ಹಾ. ಈಗ ಕರುವಿಗೆ ಏನು ಎಳೆ ಕರು ಇರುತ್ತಲ್ಲ, ಅದಕ್ಕೆ ಎಷ್ಟು ಹೊತ್ತು ಅದು ಹಾಲು ಕುಡಿಬೋದು? ಹಾಗೆ
ಎರಡು ಅದು ಹಾಲು ಕೆಚ್ಚಲ ಆಗಿಸುವ ಇದಿಲ್ಲ, ಹಾಲು ಜಾಸ್ತಿ ಇರುವ ಕಾರಣ ಅದಕ್ಕೆ ಜಾಸ್ತಿ ಹೋಗ್ತದೆ, ಅಜೀರ್ಣ ಆಗ್ತದೆ. ಆದ ಕಾರಣ ಲೆಕ್ಕದ ಹಾಲು ಹೊತ್ತಿಗೆ
ಓಹೋ.
ಅದಕ್ಕೆ ಒಮ್ಮೆ ಕೂಡ ಕೆಚ್ಚಲನ್ನು ಅಗಿಸುವುದಿಲ್ಲ,
ಮೂರು
ಹಾ ಹಾ ಹಾ.
ಕರುವನ್ನು ಅಗಿಸ್ಲಿಕ್ಕೆ ಇಲ್ಲ. ಕರು ಹುಟ್ಟಿದ ಕೂಡಲೇ ಕರುವನ್ನು
ನಿಪ್ಪಲಲ್ಲಿ ಹಾಲು ಕೊಡ್ತೇವೆ.
ಓ, ನೀವೇ
ನಿಪ್ಪಲಲ್ಲೇ ಕೊಡುದು,
ಹಾ ಹಾ ಬಾಟ್ಲಲ್ಲಿ ನಿಪ್ಪಲಲ್ಲಿ ಕೊಡ್ತೇವೆ.
ಕರ್ದು ಬಾಟ್ಲಲ್ಲಿ ಹಾಕಿ ಫೀಡ್ ಮಾಡ್ತೀರಿ?
ಒಂದೇ ಲೆಕ್ಕ ಕೊಡುದು. ಒಂದು ಮೂರು ಮೂರು ಲೀಟ್ರ್ ಇದ್ದಾಗೆ ಕೊಡ್ತೇವೆ.
ಓಹೋ ಓಹೋ. ಹಾ ಹಾ.
ಬೆಳಿಗ್ಗೆ ಸ್ವಲ್ಪ
ಈಗೆಲ್ಲ ಒಳ್ಳೊಳ್ಳೆ ತಳಿ ಕೆ ಎಂ ಎಫ್ ಇಂದ ಬರ್ತಾ ಉಂಟು. ಎ ಬಿ ಎಸ್ ಅಲ್ಲಿ ಪೈಪರು, ಅರ್ಮಡ ಮತ್ತೆ ಹ್ಯಾಮರ್ ಅಂತ ಹೇಳುವ ತಳಿಗಳು ಒಳ್ಳೊಳ್ಳೆದು.
ಹ್ಮ್.
ಫಸ್ಟ್ ಕರುವಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲೀಟರ್ ಕೊಡುವ ಕೆಪಾಸಿಟಿಯ ತಳಿಗಳು.
ಓಹೋ ಹೋ.
ಹಾಗಾದ ಕಾರಣ ಅದಕ್ಕೆಲ್ಲ ದಿವ ಹೊತ್ತಿಗೆ ಮೂರು ಲೀಟರ್ ಇಂದ ಜಾಸ್ತಿಯೇ ಬೇಕಾಗ್ತದೆ.
ಹಾ. ಹ್ಮ್ ಹ್ಮ್ ಹ್ಮ್
ಮೂರು ಲೀಟರ್ ಬೆಳಿಗ್ಗೆ ಸಂಜೆ ಕೊಡ್ತೇವೆ.
ಹ್ಮ್.
ಇಪ್ಪತ್ತು ದಿವಸ ಆಗುವ
ಮೂರು ಲೀಟ್ರ್ ಬೆಳಿಗ್ಗೆ, ಮೂರು ಲೀಟ್ರ್ ಸಂಜೆ
ಓಹೋ ಹೋ.
ಇಪ್ಪತ್ತು ದಿವಸ ಆಗುವಾಗ ಇದು ಬರ್ತದೆ, ಒಂದು ಕೆ ಎಂ ಎಫ್ ಇದು ಕಾಫ್ ಸ್ಟಾರ್ಟರ್ ಬರ್ತದೆ,
ಕೊಡಬೇಕು. ಒಂದು
ಓಹೋ ಹೋ.
ಹಾಗೆ ಅದನ್ನು ಕೊಡ್ತೇವೆ.
ಓಹೋ. ಹಾ ಹಾ
ಕರುಗಳ ಹಿಂಡಿ ಅಂತ ಹೇಳಿ ಬರ್ತದೆ, ಕರುವಿಗೆ ಅದನ್ನು ಸ್ವಲ್ಪ ಅದು ಇಪ್ಪತ್ತು ದಿವಸ ನಂತರ ಒಂದು ನೂರು ನೂರು
ಹಾ ಹಾ. ಕರುವಿಗೆದಲ್ಲ, ಎಷ್ಟು ದಿವಸ? ಎಷ್ಟು ದಿವಸದ್ದು? ಇಪ್ಪತ್ತು ದಿವಸ ನಾನು.
ಇಪ್ಪತ್ತು ದಿವಸ ಫಸ್ಟಿಗೆ ಐವತ್ತೈವತ್ತೇ ಗ್ರಾಮ್ಸ್ ಹಾಕಬೇಕು.
ಐವತ್ತು ಗ್ರಾಮ್ಸ್ನಾಗ ಸ್ಟಾರ್ಟ್ ಮಾಡ್ತೇವೆ.
ಅಂದರೆ ಅದಕ್ಕೆ ಹೊಟ್ಟೆಗೆ ಸೂಟ್ ಆಗಬೇಕಲ್ಲ, ಹೊಟ್ಟೆಗೆ ಅರಗಿಸ್ಕೊಳ್ಬೇಕಲ್ಲ.
ಹೌದು ಹೌದು. ಹಾ ಹಾ ಹಾ.
ಒಂದು ಹಿಡಿಯಷ್ಟು ಫಸ್ಟಿಗೆ ಹಾಕ್ತಾ ಇರ್ತೇವೆ ಹಾಲಿಗೆ. ಮತ್ತೆ ಸ್ವಲ್ಪ ದಿವಸ ಆದ ಹಾಗೆ ಸ್ವಲ್ಪ ಜಾಸ್ತಿ ಮಾಡ್ತಾ ಇರ್ತೇವೆ.
ಓಹೋ. ಹಾ
ಒಂದು ತಿಂಗಳಾಗುವಾಗ ಮೂರು ಮೂರು ಆರು ಲೀಟ್ರ್ ನಾವು ದಿವಸಕ್ಕೆ ಹಾಲು ಕೊಡ್ತೇವಲ್ಲ, ಅದನ್ನು ಕಡಿಮೆ ಮಾಡಿ ಒಂದು ಸ್ವಲ್ಪ ಹಾಲು ಕಡಿಮೆ ಮಾಡಿತ್ತು, ಸ್ವಲ್ಪ ಹಿಂಡಿ ಜಾಸ್ತಿ ಮಾಡಿತ್ತು ಎರಡನೇ ತಿಂಗಳಿಗಾಗುವಾಗ.
ಹಾ ಹಾ ಹಾ. ಓಹೋ.
ಆದ್ರೆ ಒಂದು ನಮಗೆ ಅದು ಮೂರು ತಿಂಗಳವರೆಗೆ ಹಾಲು ಕೊಡ್ಬೇಕು. ಒಂದು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಾಲು ಕೊಡ್ಬೇಕಾಗ್ತದೆ ಕರುವಿಗೆ.
ಹಾ ಹಾ ಹಾ.
ಕರು ಸಾಕುದಿದ್ದು ಅಷ್ಟೇ ಅಸಲುಂಟು ನಮಗೆ. ಒಂದು
ಅಲ್ವಾ?
ಅಸಲು
ಅದೇ.
ಎಪ್ಪತ್ತು ಸಾವಿರ ರೂಪಾಯಿನ ಮೇಲೆ ಒಂದು ಕರುವಾಗಿ ದನ ಎರಡು ವರ್ಷದಲ್ಲಿ ಆದ್ರೆ ಅಷ್ಟು ಅಸಲುಂಟು.
ಹೌದು ಹೌದು ಹೌದು.
ದನಕ್ಕೆ ರೇಟು ಕೇಳುವ ಒಂದು ಲಕ್ಷ ಒಂದು ಕಾಲು ಲಕ್ಷ ಅಂತ ಹೇಳುವ ತಲೆ ಬಿಸಿ ಆಗ್ತದೆ,
ಸಾಧಾರಣ
ಹಾ ಹಾ ಹಾ.
ಅಷ್ಟು ಉಂಟಾ ಅಂತ ಹೇಳಿ. ಅಷ್ಟು ಅಸಲುಂಟು, ಶ್ರಮ ಉಂಟು,
ಅಲ್ವಾ? ಹೌದು
ಒಳ್ಳೆ
ಹ್ಮ್ ಶ್ರಮ ಉಂಟು.
ಹೌದು, ಶ್ರಮ ಉಂಟು. ಅದೇ ಮತ್ತೆ ಉಳಿದ ಮೇವುಗಳಿಗೂ.
ಖಾಲಿ ನಮ್ಮ ಖಾಲಿ ನಾವು ಈ ಅದರ ಚಾಕ್ರಿ ಮಾಡಿದ ಇದು ಲೆಕ್ಕ ಬಿಟ್ಟರು ಒಂದು ಎಪ್ಪತ್ತು ಸಾವಿರ ರೂಪಾಯಿ.
ಹೌದು,
ಹಾ
ನೆಟ್ಟು
ಶರೀರದ ಶ್ರಮ ಬೇರೆ.
ಹಾ ಅದು ಬೇರೆ ಉಂಟು.
ಹೌದು,
ಆದ್ರೆ ನೆಟ್ ಎಪ್ಪತ್ತು ಸಾವಿರ ರೂಪಾಯಿ ಅಂತೂ ಬೇಕೇ ಬೇಕು ಕಡಿಮೆಯಲ್ಲಿ ಹೇಳಿ.
ನೆಟ್ ಎಪ್ಪತ್ತು ಸಾವಿರ
ಒಂದು ದನಕ್ಕೆ.
ಸರಿಯಾಗಿ ಆ ದನ ಇದು ಆಗ್ಬೇಕು ಅಂತಾದ್ರೆ, ಅಂದ್ರೆ ಕರು ಹಾಲು ಕುಡಿದ್ರೆ ಮಾತ್ರ ಅದಷ್ಟು ದಷ್ಟಪುಷ್ಟವಾಗಿ
ಹ್ಮ್.
ಕರು ಹಾಕಿ ಬೆದೆಗೆ ಬಂದು ಗಬ್ಬ ನಿಂತು ಆಗುವಾಗ ಅಷ್ಟು ಅಸಲು ನಿಲ್ತದೆ.
ಬೆಳೆಯುವುದು. ಸಾಧಾರಣ ನಮ್ಮ ನಾವು ಹಾಗೆ ಚಂದಕ್ಕೆ ಸಾಕಿದ್ರೆ ಒಂದು ಹತ್ತು ತಿಂಗಳು ಹನ್ನೆರಡು ತಿಂಗಳಾಗುವಾಗ ಬೆದೆಗೆ ಬರ್ತದೆ.
ಬರ್ತದಲ್ಲ?
ಹಾ, ಅದರ ಗರ್ಭ ಸರಿ ಇದು ಬೆಳೆದಿದೆ ಅಂತ ನೋಡಿ ಹನ್ನೆರಡು ಹದಿಮೂರು ತಿಂಗಳಾಗುವಾಗ ಕೊಡ್ತೇವೆ.
ಓಹೋ ಹೋ. ಹಾ.
ಅಂತೂ ಹದಿನೈದು ತಿಂಗಳಾಗುವಾಗ ಹೇಗೋ ಬೆದೆಗೆ ಬರ್ತದೆ.
ಓಹೋ.
ಎರಡು ವರ್ಷ ಆಗುವಾಗ ಅದುವೇ ತಾಯಿ ಆಗ್ತದೆ.
ಹಾ. ಅಲ್ವಾ? ಅದೇ. ಈಗ ನೀವು ಮೊದಲ ಬಾರಿ ಏನು ಕರೀತೀರಿ, ಹಾಲು ಕರೀತೀರಿ, ಸಾಮಾನ್ಯವಾಗಿ ಎಚ್ ಎಫ್ ಎಷ್ಟು ಲೀಟರ್ ಹಾಲು ಕೊಡ್ತದೆ ಒಂದು ಹೊತ್ತಿಗೆ ಒಂದು ದನ?
ಒಂದು ಹೊತ್ತಿಗೆ ಹನ್ನೆರಡರಿಂದ ಹದಿನೈದು ಲೀಟರ್ ಹಾಲು ಕೊಡ್ತದೆ.
ಹಾ, ಸಾಮಾನ್ಯ ದಿನಕ್ಕೆ ಒಂದು
ಹಾ, ದಿನಕ್ಕೆ ಹಾ ಇಪ್ಪತ್ತೈದು
ಇಪ್ಪತ್ತು ಇಪ್ಪತ್ತು
ಇಪ್ಪತ್ತೈದು ಮೂವತ್ತು.
ಮೂವತ್ತು,
ಹಾ
ಇಪ್ಪತ್ತೈದು ಹತ್ತು.
ಬೆಳಿಗ್ಗೆ ಹದಿನೈದು ಕೊಟ್ಟರೆ ಸಂಜೆ ಒಂದು ಹತ್ತರಿಂದ ಹನ್ನೆರಡು ಕೊಡ್ತದೆ.
ಹಾ ಹಾ
ಇಲ್ಲಿಗೆ ನಮ್ಮ ಊರಲ್ಲೆಲ್ಲ ಗ್ಯಾಪ್ ಕಡಿಮೆ ಇರ್ತದೆ.
ಹಾ
ಕರೆಕ್ಟ್ ಈಗ ಘಟ್ಟ ಪ್ರದೇಶದಲ್ಲೆಲ್ಲ ಬೆಳಿಗ್ಗೆ ಆರು ಗಂಟೆ ಹಾಲು ಕರೆದ್ರೆ ಇಲ್ಲಿ ಸಂಜೆ ಆರು ಗಂಟೆ, ಇಲ್ಲಿ ಕಲೆಕ್ಷನ್ ಟೈಮ್ ಸ್ವಲ್ಪ ಬೇಗ ಇರ್ತದೆ. ಆದ ಕಾರಣ ಬೆಳಿಗ್ಗೆ ಸಂಜೆಗೆ ಸ್ವಲ್ಪ ವ್ಯತ್ಯಾಸ ಬರ್ತದೆ ಹಾಲು.
ಹಾ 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 ಸಾಮಾನ್ಯ ಎಷ್ಟು ಬೆಳಗ್ಗೆ ಏಳು ಗಂಟೆಗ?
ಬೆಳಿಗ್ಗೆ ನಾವು ಇಲ್ಲಿ ಆರು ಗಂಟೆಗೆ ಕರು ಕರು ಬಿಡ್ತೇವೆ, ಸಂಜೆ ನಾಲ್ಕೂವರೆಯಿಂದ ಐದು ಗಂಟೆಗೆ. ಈಗ ಸಂಜೆ ಅದೇ ಆರು ಗಂಟೆಗೆ ನಾವು ಕರು ಬಿಟ್ಟರೆ ಒಂದೇ ರೀತಿ ಹಾಲು ಸಿಗ್ತದೆ.
ಹಾ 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 ಹೌದು,
ಆದ ಕಾರಣ ಸಂಜೆ ಹೊತ್ತು ನಮ್ಮ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಸಾಧಾರಣ ಸ್ವಲ್ಪ ಹಾಲು ಕಡಿಮೆ ವ್ಯತ್ಯಾಸ ಇರ್ತದೆ.
ವೇರಿಯೇಷನ್ ಬರ್ತದೆ, ವ್ಯತ್ಯಾಸ ಬರ್ತದೆ. ಈಗ ನೀವು ಬೆಳಗ್ಗೆ ನಿಮ್ಮ ದಿನಚರಿ ಎಷ್ಟು ಗಂಟೆಗೆ ಆರಂಭಿಸ್ತೀರಿ?
ಮತ್ತೆ ಮೂರು ದಿನಚರಿ ಐದೂವರೆ ಅಂದಾಜಿಗೆ ಹೇಳ್ತೇವೆ.
ಹಾ
ನಮ್ಮ ಹಟ್ಟಿ ಎಲ್ಲ ಸಗಣಿ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಆರು ಆರು ಕಾಲಕ್ಕಾಗುವಾಗ ಹಾಲು ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ.
ಹಾ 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 ಹಾ
ಏಳು ಏಳುವರೆಯಿಂದ ಎಂಟು ಗಂಟೆ ಡೈರಿಯಲ್ಲಿ ಕಲೆಕ್ಷನ್ ಟೈಮ್ ನಮಗೆ.
ಹಾ ಹಾ ಹಾ
ಬೆಳಿಗ್ಗೆ ಹಾಲೆಲ್ಲ ಕೊಟ್ಟು ಬಂದು ಮತ್ತೆ
ಹಾ ತಿಂಡಿ.
ಮತ್ತೆ ತಿಂಡಿ ತಿಂಡಿ
ಹಾ, ನಿಮ್ಮ ಹೊಟ್ಟೆಗೆ ಹಾಕೋದು ಮತ್ತೆ ಮೊದಲು ದನ.
ತಿಂಡಿ ತಿಂಡಿ ಮತ್ತೆ ನಾವು ಫಸ್ಟ್ ದನಗಳಿಗೆ ದನಗಳಿಗೆ ಟೈಮ್ ಟು ಟೈಮ್ ಹಾಕ್ತೇವೆ.
ಹಾ ಹೌದು ಹೌದು, ಅವುಗಳಿಗೆ ಹೇಳಲಿಕ್ಕೆ ಬರುವುದಿಲ್ಲ ಅಲ್ಲ.
ಎರಡು ಹೊತ್ತು, ಬೆಳಿಗ್ಗೆ ಹಾಗೆ ಸಂಜೆ ಎರಡು ಹೊತ್ತು. ಹ್ಮ್ ಹಾಗೆ ನಾವು ಉಪವಾಸ ಇದ್ದು ಸರಿ, ದನಕ್ಕೆ ಟೈಮಿಗೆ ಹಾಕ್ತೇವೆ.
ಹಾ, ಒಳ್ಳೆ ಮಾತು, ಒಳ್ಳೆ ಮಾತು. ಅಂದ್ರೆ ನಾವು ಕಟ್ಟಿ ಹಾಕಿ ಸಾಕ್ತೇವೆ, ಹಾಗಿರುವಾಗ ನಮಗೆ ಸ್ವ ನಾವು ಸ್ವತಂತ್ರರು, ಅದಕ್ಕೇನಿದ್ರು ಮೊದಲು ಕೊಡ್ಬೇಕು.
ಎಲ್ಲಿಗೆ ಹೋದ್ರು ಸಹ ನಾವು ಹಾ ಕಟ್ಟಿ ಹಾಕಿ. ಹ್ಮ್ ಹೌದು, ಬಿಟ್ಟು ಸಾಕಿದ್ರೆ ಮತ್ತು ಒಳ್ಳೇದು. ಆದ್ರೆ ನಮ್ಮಲ್ಲಿ ಇಲ್ಲಿ ಅಷ್ಟು ಸೌಕರ್ಯ ಬಿಡುವಷ್ಟು ಗುಡ್ಡ ಪ್ರದೇಶ ಆದ ಕಾರಣ ಸ್ವಲ್ಪ ಏರು ತಗ್ಗು ಜಾಸ್ತಿ.
ಹಾ ಹ್ಮ್ ಹಾ,
ಇಲ್ಲೇ ಬಿಟ್ಟು ಸಾಕಿದ್ರೆ ದನಗಳ ಆರೋಗ್ಯದ ದೃಷ್ಟಿಯಿಂದ ಕೈ ಕಾಲು ಗಟ್ಟಿ ಇರ್ತದೆ,
ಒಳ್ಳೆ, ಹೌದು. ಹಾ,
ಬಿಸಿಲು ಹೊಡೀತದೆ.
ಕಾಲು ನೋವು ಪ್ರಾಬ್ಲಮ್ ಕಮ್ಮಿ, ಹಾಗೆಲ್ಲ.
ಚರ್ಮಕ್ಕೂ ಸಹ ಒಳ್ಳೇದಲ್ಲ.
ಚರ್ಮಕ್ಕೆ ಒಳ್ಳೇದು ಬಿಸಿಲೆಲ್ಲ ಬಿದ್ದರೆ.
ಬಿಸಿಲು ಬಿದ್ದರೆ ವಿಟಮಿನ್ ಡಿ ಅದರಷ್ಟಿಗೆ ಇದಾಗ್ತದಲ್ಲ.
ಹಾ ಹಾ, ಉತ್ಪತ್ತಿ ಆಗ್ತದೆ.
ಆದ ಕಾರಣ ಬಿಟ್ಟು ಸಾಕಿದ್ರೆ ಮತ್ತೆ ಒಳ್ಳೇದು.
ಹಾ,
ಇರುವುದಲ್ಲಿ ನಾವು ಹಾಗೆ ಕಟ್ಟಿ ಹಾಕಿ ಸಾಕ್ತಾ ಇದ್ದೇವೆ.
ಈಗ ಇದಕ್ಕೆ ಒಂದೂವರೆ ವರ್ಷದಲ್ಲಿ ಬೆದಿಗೆ ಬರುವುದು.
ಹಾ, ಹನ್ನೆರಡರಿಂದ ಹದಿನೈದು ತಿಂಗಳಲ್ಲಿ ಬರ್ತದೆ, ಒಂಬತ್ತು ತಿಂಗಳಲ್ಲೇ ಬರ್ತದೆ.
ಒಂದು ಒಂದು ವರ್ಷದಲ್ಲಿ ಬರ್ತದೆ.
ಹಾ, ಆಗ ನೀವೇನು ಇದು ಮಾಡಲ್ಲ ಅಲ್ಲ,
ಒಂಬತ್ತು ಹತ್ತು ತಿಂಗಳು
ಇಲ್ಲ ಇಲ್ಲ, ಅದನ್ನು ಬಿಡಬೇಕು. ಹಾ ಅದೇ, ಅದು
ಕುಟ್ಟದಲ್ಲ ಅದು.
ಹನ್ನೆರಡು ಒಂದು
ಗರ್ಭಕೋಶ ಬೆಳವಣಿಗೆ ಆಗಿರುವುದಿಲ್ಲ.
ಹಾ ಹಾ
ವರ್ಷದಲ್ಲಿ ಹೆಚ್ಚಾಗಿ ಬರ್ತದೆ, ಹತ್ತು ಹನ್ನೊಂದು ತಿಂಗಳಲ್ಲಿ ಬರ್ತದೆ. ಆವಾಗ ಒಂದು ಎರಡು ಟೈಮು ಬಿಡ್ತೇವೆ.
ಹಾ
ಹನ್ನೆರಡನೇ ತಿಂಗಳಿಗಾಗುವಾಗ ತಿರುಕು ಕೂಡ ಹೀಟಿಗೆ ಬಂತು ಅಂತಂದ್ರೆ ಹನ್ನೆರಡನೇ ತಿಂಗಳಿಂದ ಹದಿನೈದು ತಿಂಗಳ ಒಳಗೆ ಕೊಡಿಸಿಬಿಡ್ತೇವೆ.
ಹ್ಮ್ ಹ್ಮ್ ಹಾ ಹಾ ಹಾ
ಕರುವಿನ ದೇಹದ ಇದು ನೋಡಿ, ಶರೀರದ ನೋಡಿ ಕೊಡಿಸ್ತೇವೆ.
ಹಾ ಹಾ ರಚನೆ. ಹಾ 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 ಹಾ
ಸಾಧಾರಣ ಎರಡು ವರ್ಷ ಅಥವಾ ಒಂದು ವರ್ಷ ಎಂಟು ತಿಂಗಳು ಒಂಬತ್ತು ತಿಂಗಳಾಗುವಾಗ ಅದು ಫುಲ್ ದನ ಆಗಿ ಬರ್ತದೆ.
ಹ್ಮ್ ಹಾ ಹಾ ನೀವು ಅದಕ್ಕೆ ಅಂದ್ರೆ ಅದೇ ಜಾತಿಯದ್ದೇ ಇದು ಮಾಡೋದು?
ಇಂಜೆಕ್ಷನ್ ಇಲ್ಲ, ಜರ್ಸಿ ಕೊಡ್ತೇವೆ ಫಸ್ಟ್ ಇದು ಇಂಜೆಕ್ಷನ್ ಕೊಡುವಾಗ.
ಓಹೋ,
ಯಾಕಂದ್ರೆ ಕರುಗಳು ಸಣ್ಣದು ಬರ್ತದೆ ಜರ್ಸಿಯಲ್ಲಿ.
ಹಾ
ಮತ್ತೆ ಈಗ ಎ ಬಿ ಎಸ್ ಇದು ಬರ್ತದೆ ಕೆ ಎಂ ಎಫ್ ಇಂದ, ಅದು ಕರುಗಳ ಸೈಜ್ ಸಣ್ಣದಿರ್ತದೆ ಎಚ್ ಎಫ್ ಆದ್ರೂ. A B S M N stock ಇದ್ರೆ ಅದನ್ನು ಕೊಡ್ತೇವೆ, ಇಲ್ಲದಿದ್ರೆ ಜರ್ಸಿ ಕೊಡ್ತೇವೆ.
ಹಾ ಹಾ
ಯಾಕಂದ್ರೆ ಗಂಡು ಕರು ಆದ್ರೆ ಅದರ ತಲೆ ದೊಡ್ಡದು ಇರ್ತದೆ. ಫಸ್ಟ್ ಕರುವಲ್ಲಿ ಕರು ಹಾಕ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತದೆ, ಆವಾಗ ಬೇರೆ ಬೇರೆ ಪ್ರಾಬ್ಲಮ್ಗಳು ಬರ್ತದೆ.
ಓಹೋ, ಹಾ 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 ಹಾ
ಆದ ಕಾರಣ ನಾರ್ಮಲ್ ಆಗಿ ಜರ್ಸಿ ಕೊಟ್ರೆ ಈಸಿಯಾಗಿ ಕರು ಹಾಕಿರ್ತದೆ, ನಾರ್ಮಲ್ ಡೆಲಿವರಿ ಆಗ್ತದೆ.
ಹಾ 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 ನಂತರದ್ದು ಮಾತ್ರ ಅದೇ ಎಚ್ ಎಫ್ ಎ ಕೊಡಿಸ್ತೀವಿ, ಅದೇ ಜಾತಿಯದ್ದೇ.
ಆದ ಕಾರಣ ಸಮಸ್ಯೆ ಟೆನ್ಷನ್ ಇರುವುದಿಲ್ಲ ನಮಗೆ. ನಂತರದ್ದೆಲ್ಲ ಎಚ್ ಎಫ್ ಕೊಡಿಸ್ತೇವೆ. ಮತ್ತೆ ಹಾ, ಈಗ ತಾಯಿ ಕರು ಹಾಕಿ ಮೂರು ತಿಂಗಳವರೆಗೆ ನಾವು ಹಾಲು ಕರಿತಾ ಇರ್ತೇವೆ. ಈಗ ಒಂದು ಇಪ್ಪತ್ತೈದು ಲೀಟರ್ ಹಾಲು ಕೊಡದಿದ್ರೆ ಮೂರು ತಿಂಗಳವರೆಗೆ ಇಪ್ಪತ್ತೈದು ಲೀಟರ್ ಆಸುಪಾಸಲ್ಲಿ ಕೊಡ್ತಾ ಇರ್ತದೆ.
ಹಾ.
ನೆಕ್ಸ್ಟ್ ಕಡಿಮೆ ಆಗ್ತದೆ. ಮೂರು ತಿಂಗಳಿಂದ ನಾಲ್ಕನೇ ತಿಂಗಳಾಗುವಾಗ ಪುನಃ ಅದಕ್ಕೆ ಗಬ್ಬಕ್ಕೆ ಇಂಜೆಕ್ಷನ್ ಕೊಡ್ತೇವೆ, ಇನ್ಸಮಿನೇಷನ್ ಮಾಡಿಸ್ತೇವೆ.
ಓಹೋ ಹೋ ಹಾ ಹಾ
ನೆಕ್ಸ್ಟ್ ಅದು ಏಳು ತಿಂಗಳವರೆಗೆ ಕರೀತದೆ ಗಬ್ಬ ಆಗಿ.
ಹಾ.
ಈಗ ಏಳು ತಿಂಗಳ ಗಬ್ಬ ಆಗಿ ಏಳು ತಿಂಗಳು ಕರೀತದೆ.
ಓಹೋ ಓ ಗಬ್ಬಾಗಿ ಏಳು ತಿಂಗಳು. ಹಾ.
ಗಬ್ಬ ಆಗಿ ಏಳು ತಿಂಗಳಲ್ಲಿ ನಿಲ್ಲಿಸುವಾಗ ನಮಗೆ ಹತ್ತು ಲೀಟರ್ ಹಾಲು ಒಳಗೆ ಬೇಕು. ಎಂಟರಿಂದ ಹತ್ತು ಲೀಟರ್ ಹಾಲು ಅದು ಕೊಡ್ತಾ ಇರಬೇಕು.
ಓಹೋ.
ಅಂತ ಸಮಯದಲ್ಲಿ ಮಾತ್ರ ಹೈನುಗಾರಿಕೆ ಲಾಭದಾಯಕ. ಅದಕ್ಕೆ ಬೇಕಾಗಿ ಇಪ್ಪತ್ತು ಲೀಟರಿಂದ ಮೇಲ್ಪಟ್ಟ ದನಗಳು ಒಳ್ಳೇದು ಅಂತ ಹೇಳುದು.
ಹಾ ಹಾ.
ಯಾಕೆ ಅಂತ ಹೇಳಿದ್ರೆ ಸುರುವಿಗೆ ಹತ್ತು ಲೀಟರ್ ಹಾಲಿದ್ರೆ ಅದು ಗಬ್ಬಾಗಿ ನಿಲ್ಲಿಸ್ಲಿಕ್ಕೆ ಆಗುವ ಎರಡು ಮೂರು ಲೀಟರ್ ಹಾಲು ಇರ್ತದೆ, ಅದರ ಖರ್ಚು ಹೋಗುದಿಲ್ಲ.
ಹೌದು.
ಹಾಗೆ ಲಾಸ್ಟಿಗೆ ಆಗುವಾಗ ಅದರ ಖರ್ಚು ದಿವಸಕ್ಕೆ ದನಕ್ಕೊಂದು ಮುನ್ನೂರು ರೂಪಾಯಿ ಖರ್ಚಿಗೆ ಬೇಕೇ ಬೇಕು.
ಹಾ ಹಾ.
ಆದ ಕಾರಣ ಅದರ ಖರ್ಚು ಲಾಸ್ಟಿಗೆ ಹೋಗುವಲ್ಲಿವರೆಗೆ ಬೇರೆ ದನಗಳೆಲ್ಲ ಕರು ಹಾಕುವಾಗ ಒಮ್ಮೆ ಈಗ ಹತ್ತು ದನ ಇದ್ರೆ ಹತ್ತು ಒಟ್ಟಿಗೆ ಕರು ಹಾಕುದಿಲ್ಲ.
ಹ್ಮ್ ಹ್ಮ್
ಆದ ಕಾರಣ ಈಗ ಇಪ್ಪತ್ತೈದು ಲೀಟರ್ ಇದ್ರೆ ಹತ್ತು ದನದಲ್ಲಿ ಇನ್ನೂರೈವತ್ತು ಅಂತ ಲೆಕ್ಕ ಹಾಕ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು ಹೌದು.
ಅದ್ರಲ್ಲಿ ಹತ್ತು ಕರಿಯೋದಿದ್ರೆ ಅದರಲ್ಲಿ ಒಂದು ಆರು ಏಳು
ಐದು ದನ ಮೊದಲೇ, ಈಗ ಈ ತಿಂಗಳು ಒಂದು, ಇನ್ನೆರಡು ತಿಂಗಳಾಗುವಾಗ ಒಂದು, ಮತ್ತೆ ಒಂದು ತಿಂಗಳಾಗುವಾಗ ಒಂದು, ಹಾಗೆ ಬದಲಿ ಬದಲಿ
ಹಾ. ಹ್ಮ್.
ಹಾಗೆ ಹತ್ತು
ಆಗಿಕೊಂಡಿರ್ತದೆ ವರ್ಷ ಇಡೀ.
ಹೌದು.
ಹತ್ತು ದನ ಇದ್ರೆ ಒಂದು ನೂರು ಲೀಟರ್ ಅವರೇಜ್ ಹಾಕ್ಲಿಕ್ಕೆ ಆಗ್ತದೆ.
ಸುಸ್ಥಿರ ರೀತಿಯಲ್ಲಿ ಸಾಕ್ತದಲ್ಲ ಹೈನುಗಾರಿಕೆ.
ಹಾ ಹಾ ಸಾಕ್ತಾ ಇರ್ತದೆ. ಈಗ ಒಮ್ಮೆಗೆ ಹತ್ತು ದನ ತರದು ಅದು ಇನ್ನೂರೈವತ್ತು ಲೀಟರ್ ನಾವು ಹಾಲು ಹಾಕಿದ್ದು ಅಂತ ಇಟ್ಟುಕೊಳ್ಳ, ಆಗ ಒಂದು ಮೂರು ನಾಲ್ಕು ತಿಂಗಳು ಲಾಸ್ಟಿಗೆ ಡ್ರೈ ಇರ್ತದೆ, ಆವಾಗ ಕೈಯಿಂದ ಹೋಗ್ತದೆ.
ಹೌದು ಹೌದೌದು
ಹಾಗೆ ಹೋಗಬಾರ್ದು,
ಎಲ್ಲವೂ ಡ್ರೈ, ಹಾಗೆ ಆಗಬಾರ್ದು.
ಹೌದು
ಅವರೇಜ್ ಒಂದೇ ರೀತಿ ಹಾಲು ಹೋಗ್ತಾ ಇರ್ಬೇಕು.
ಹೌದು.
ಹಾಗಿದ್ರೆ ಮಾತ್ರ ಲಾಭದಾಯಕ ಆಗ್ತದೆ.
ಹಾ ಹಾ.
ಒಮ್ಮೆ ಜಾಸ್ತಿ ಒಮ್ಮೆ ತುಂಬಾ ಹಾಲು ಮಾಡುವ ಅಂತ ಹೇಳಿ ತರಬಾರ್ದು.
ಹೌದು, ಯೋಚಿಸ್ಬೇಕಾಗ್ತದೆ ಇದನ್ನೆಲ್ಲ.
ಅದೇ ಅದೇ ಹಾ ಅದೊಂದು ನಾವು ಕ್ಯಾಲೆಂಡರ್ ಸೆಟ್ ಮಾಡ್ಬೇಕಾಗ್ತದೆ.
ಹಾ ಹಾ. ಗೊಬ್ಬರ ಅದಕ್ಕೆ ಬೇಕು.
ಆ ಟೈಪ್ ತಿಂಗಳು ತಿಂಗಳು ಕರು ಹಾಕುವಾಗೆ ಅಥವಾ ಒಂದೂವರೆ ತಿಂಗಳು ಗ್ಯಾಪ್ ಅಲ್ಲಿ ಒಂದು ಕರು ಹಾಕುವಾಗೆ ಸೆಟ್ ಮಾಡಿ ಇಟ್ಟರೆ ವರ್ಷ ಇಡೀ ಒಂದು ನೂರು ಲೀಟರ್ ಹಾಲು ಹೋದ್ರೆ ಒಂದೇ ರೀತಿ ಹೋಗ್ತದೆ.
ಹಾ ಹಾ.
ಒಮ್ಮೆಗೆ ಜಾಸ್ತಿ ಆಗುದು ಮತ್ತೆ ಅವಾಗೆಲ್ಲ ಒಮ್ಮೆಗೆ ಡ್ರೈ ಆಗ್ತದೆ.
ಹ್ಮ್ ಹ್ಮ್. ಹೌದು.
ಏಳು ತಿಂಗಳಾಗುವಾಗ ಒಟ್ಟಿಗೆ ಗಬ್ಬ ಸಿಕ್ಕಿ ನಿಂತರೆ ಆವಾಗ ಅದು ಆವಾಗ ಎರಡು ಮೂರು ತಿಂಗಳು ನಷ್ಟ ಆಗ್ತದೆ.
ಹಾ. ಹೌದು.
ಏನಿಲ್ಲದಿದ್ರು ದಿವಸಕ್ಕೆ ಒಂದು ನಮಗೆ ಒಂದು ಮೂರು ಸಾವಿರ ರೂಪಾಯಿ ಖರ್ಚು ಬರ್ತದೆ.
ಹಾ ಹಾ ಹಾ.
ನೂರು ಲೀಟರ್ ಮೇಲೆ ಹಾಲು ಹೋದ್ರೆ ದಿವಸಕ್ಕೆ ಒಂದರಿಂದ ಒಂದೂವರೆ ಎರಡು ಸಾವಿರ ರೂಪಾಯಿ ಉಳಿತಾಯ ಬರ್ತದೆ, ಖರ್ಚು ಎಲ್ಲ ಲೇಬರ್ ಚಾರ್ಜ್ ಎಲ್ಲ
ಒಂದು ಒಂದೂವರೆ ಎರಡು ಸಾವಿರ ಉಳಿತಾಯ ಬರ್ತದೆ.
ಕಳೆದು.
ಹೋಗಿ.
ಹಾ. ಇವ
ಅದೇ ನಾವು ಹಾಲು ಕಮ್ಮಿ ಕಮ್ಮಿ ಇದ್ರೆ ಇಲ್ಲಿ ಖರ್ಚದಷ್ಟೇ ನಮಗೆ ಹಾಲು ಇಲ್ಲದಿದ್ರು ಇದ್ರು ದನಕ್ಕೆ ಮಾಡುವ ಖರ್ಚು ಒಂದು ಮೂರು ಸಾವಿರ ಬೇ ವರ್ಷ ಇಡೀ ಎಲ್ಲ ಬೇಕು.
ಹೌದು, ಅದೇ ತಿನ್ಲಿಕ್ಕೆ ಕೊಡುದು ಕೆಲಸಗಾರರೆಲ್ಲ ಅಷ್ಟೇ ಬೇಕಾಗ್ತದೆ.
ವರ್ಷ ಇಡೀ ಮೂರು ಸಾವಿರದಾಗ ದಿವಸಕ್ಕೆ ಮೂರು ಸಾವಿರದಾಗ ಸಂಬ ಬೇಕೇ ಬೇಕು, ಲೆಕ್ಕಕ್ಕೆ ಇಲ್ಲ.
ಹೌದು, ಮನೆಯವರ ಶ್ರಮ ಲೆಕ್ಕಕ್ಕಿಲ್ಲ ಅದು.
ಅವ್ರದ್ದು
ಈ ಉಳಿತಾಯ ಬಂದದ್ದು ಮನೆಯವರ ಶ್ರಮ. ಹಾಗೆ ಮತ್ತೆ ಮನೆಗೆ ಹಾಲು ಊಟ ಮಾಡಿದ್ದು, ಗ್ಯಾಸು, ಗೊಬ್ಬರ, ಖುಷಿ ಹಾಗೆ.
ಅಷ್ಟೇ ಅಷ್ಟೇ. ಮತ್ತೊಂದು ಖುಷಿ ಅಲ್ಲ. ಹ. ಇದು ನಿಮ್ಮಲ್ಲಿ ಇವಾಗ ಜರ್ಸಿ ಅಂದ್ರೆ ಕ್ರಾಸ್ ಆದ ಜರ್ಸಿ ಅಂತ ಹೇಳಿದ್ರಲ್ಲ, ಅಂದ್ರೆ ಎಚ್ ಎಫ್ಗೆ ಹುಟ್ಟಿದ ಜರ್ಸಿಗಳದು ಹೇಗೆ?
ಹಾ ಹೌದು,
ಅಂದ್ರೆ ಇಲ್ಲಿಗ ಹದಿನಾಲ್ಕು ಟೋಟಲ್ ಉಂಟು ಅಂತ ಹೇಳಿದ್ರೆ ಅದು ದೊಡ್ಡ ದನಗಳೆಷ್ಟು?
ಹಾ ಹೌದು. ದೊಡ್ಡ ದನಗಳಲ್ಲಿ ಹತ್ತು ದನಗಳಿದೆ, ದೊಡ್ಡದು ನಾಲ್ಕು ಕರುಗಳು.
ಅದ್ರಲ್ಲಿ ಎಚ್ ಎಫ್ ಎಷ್ಟಿದೆ?
ಎಚ್ ಎಫ್ ದಲ್ಲಿ ಆರು ಎಚ್ ಎಫ್ ಇದೆ, ನಾಲ್ಕು ಜರ್ಸಿಗಳಿದೆ, ಜರ್ಸಿ ಕ್ರಾಸ್ಗಳು.
ಹಾ, ನಾಲ್ಕು ಜರ್ಸಿಯಾ?
ಒಂದು ಪ್ಯೂರ್ ಜರ್ಸಿ ಇದೆ, ಮತ್ತೆ ನಾಲ್ಕು ಜರ್ಸಿ ಕ್ರಾಸ್ ಇದೆ.
ಹಾ, ಅಂದ್ರೆ ಕ್ರಾಸ್ ಅಂದ್ರೆ ಇದು
ಎಚ್ ಎಫ್
ಕ್ರಾಸ್ ಅಂದ್ರೆ ಎಚ್ ಎಫ್ ಗೆ ಕ್ರಾಸ್
ಎಚ್ ಎಫ್ ಗೆ ಹುಟ್ಟಿದ್ದ?
ಜರ್ಸಿ ಇಂಜೆಕ್ಷನ್
ಬಂದದ್ದು. ಎಚ್ ಎಫ್ ದನಕ್ಕೆ ಜರ್ಸಿ ಇಂಜೆಕ್ಷನ್ ಮಾಡಿ ಬಂದ.
ಹಾ, ಸುರುವಿನ ಇದು ಅಂತ ಹೇಳಿದ್ರೆ
ಹಾ ಹಾ ಅದೇ ಅದೇ ಅದ್ರೆಲ್ಲ ಇಲ್ಲ. ಈಗ ಸುಮಾರು ಜನರೇಷನ್ ಮುಂದೆ ಹೋಗಿದೆ. ಈಗ ವರ್ಷ ಇಪ್ಪತ್ತೈದು ಆಯ್ತಲ್ಲ, ಏನಿದ್ರು ಒಂದು ಮೂರಿಂದ ನಾಲ್ಕು ವರ್ಷ ನಮ್ಮಲ್ಲಿ ಇರ್ತದೆ ಹಸುಗಳು.
ಹಾ ಹಾ ಹೌದು ಹೌದು. ಹಾ.
ಮತ್ತೆ ನಾವು ಸೇಲ್ ಮಾಡ್ತೇವೆ. ಯಾಕಂತ ಹೇಳಿದ್ರೆ ನಾಲ್ಕು ಕರು ಐದು ಕರು ಆಗುವಾಗ ಕೊಡ್ತೇವೆ.
ಓಹೋ ಹೋ. ಹೌದು.
ಕೆಲವು ಸಲ ಮೂರನೇ ಕರುವಲ್ಲಿ ಏನಾದ್ರು ಬೇಡ ಅಂತ ಕಂಡ್ರೆ ಇನ್ನು ಇನ್ನೂ ಜಾಸ್ತಿ ಇರಬೇಕು.
ಹಾ
ಈಗ ಒಂದು ಹದಿನೆಂಟೇ ಲೀಟರ್ ಹಾಲು ಇರುದು, ಎರಡನೇ ಕರುವಲ್ಲಿ ಹದಿನೆಂಟೇ ಬಂತು ಸಾಲದು ಇದು ಅಂತೇಳಿ ಇಪ್ಪತ್ತೈದು ಲೀಟರ್ಗೆ ಹೋಗುವಾಗ ಈಗ ನಾನು ಇಪ್ಪತ್ತರ ಕೆಳಗೆದು ಅಷ್ಟು ಇದು ಮಾಡುದಿಲ್ಲ, ಯಾಕಂದ್ರೆ ಮೇಂಟೈನ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಹಾ ಹಾ. ಇಟ್ಕೊಳ್ಳಿಲ್ಲ. ಹಾ.
ಖರ್ಚು ನಿಮಗೆ ಇಪ್ಪತ್ತೈದು ಲೀಟರ್ ಹಾಲಿಗೆ ಒಂದೇ, ಮೂವತ್ತು ಲೀಟರ್ ಹಾಲಿಗೆ ಒಂದೇ ಅಷ್ಟೇ, ಒಂದು ಹತ್ತು ಇಪ್ಪತ್ತು ರೂಪಾಯಿ ವ್ಯತ್ಯಾಸ ಅಥವಾ ಐವತ್ತು ರೂಪಾಯಿ ಒಳಗೆ
ಹೌದು. ಹಾ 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 ಹಾ.
ಒಂದು ಒಂದೂವರೆ ಕೆ ಜಿ ಹಿಂಡಿಯಷ್ಟು ವ್ಯತ್ಯಾಸ ಬರ್ತದೆ.
ಫೀಡಲ್ಲಿ ಆಗಿ ಈಗ ಮ್ಯಾಕ್ಸ್
ಹಾ.
ಬರ್ತದೆ ಅಷ್ಟೇ. ಮತ್ತೆ ಹುಲ್ಲೆಲ್ಲ ಮಾಮೂಲಿ ಎಲ್ಲ ದನಗಳಿಗೆ ಒಂದೇ, ಕಡಿಮೆ ಸಾಕಾಗುದಿಲ್ಲ.
ಒಂದೇ ಅಲ್ಲ. ಹಾ
ಆದ ಕಾರಣ ನಾವು ಜಾಸ್ತಿ ಹಾಲಿದು ತಕೊಂಡ್ರೆ ಸಮಸ್ಯೆಗಳು ಬರುದಿದ್ರೆ ಸಣ್ಣ ಹಾಲಿದಕ್ಕೂ ಬರ್ತದೆ, ದೊಡ್ಡ ಹಾಲಿದಕ್ಕೂ ಬರ್ತದೆ.
ಹಾ. ಹೌದು. ಅದೇ ಇವಾಗ ನೀವಂದ್ರೆ ಅದು ಹೇಗೆ ಸರ್, ವರ್ಷ ವರ್ಷ ಹೋದಾಗೆ ಅದರ ಹಾಲಿನ ಇದು ಕಡಿಮೆ ಆಗ್ತದಾ ಹೇಗೆ?
ಹಾಗೆ ಹಾಲು ಕಡಿಮೆ ಆಗುದಿಲ್ಲ. ಶುರುವಿನ ಕರುವಲ್ಲಿಗೆ ಇಪ್ಪತ್ತು ಲೀಟರ್ ಹಾಲಿದ್ರೆ ಎರಡನೇ ಕರುವಲ್ಲಿ ಇಪ್ಪತ್ತೈದರವರೆಗೆ ಸಿಗ್ತದೆ,
ಇಪ್ಪತ್ತೈದು ಬರ್ತದೆ,
ಓಹೋ.
ಮೂರನೇ ಕರುವಲ್ಲಿ ಮೂವತ್ತು ಲೀಟರ್. ಅದು ಅಷ್ಟು ತಳಿ ಇದ್ರೆ ಮಾತ್ರ.
ಇಪ್ಪತ್ತ ಎಂಟರವರೆಗೆ ಬರ್ತದೆ.
ನಮ್ಮ ಕ್ರಾಸ್ ದನಗಳಲ್ಲಿ ಹಾಗೆ ಜಾಸ್ತಿ ಬರುದಿಲ್ಲ.
ಹಾ ಹಾ
ಈಗ ಶುರುವಲ್ಲಿ ಇಪ್ಪತ್ತಿದ್ರೆ ಎರಡನೇ ಮೂವತ್ತರವರೆಗೆ ಬಂದದ್ದು ಉಂಟು ನಮ್ಮಲ್ಲಿ.
ಹಾ ಹಾ
ಅದು ಆ ತಳಿಯ ಮೇಲೆ ಹೊಂದಿಕೊಂಡು ಬರ್ತದೆ. ಕ್ರಾಸ್ ಬ್ರೀಡ್ ಅಲ್ಲಿ ಯಾವತ್ತಿದ್ರು ಅಷ್ಟೇ ಇಪ್ಪತ್ತು ಇಪ್ಪತ್ತೆರಡು ಈ ರೀತಿಯಲ್ಲಿ ಬರ್ತದೆ.
ಹಾ
ಎಚ್ ಎಫ್
ಆಮೇಲೆ ಬೇಗ ಇಳೀತದೆ ಹಾಲು.
ಹಾ
ಈಗ ದೊಡ್ಡದನಕ್ಕೂ ಸಣ್ಣದಕ್ಕೂ ವ್ಯತ್ಯಾಸ ಎಂತಂತಂದ್ರೆ ಜರ್ಸಿಗೆ ಮತ್ತು ಎಚ್ ಎಫ್ಗೆ ಎಚ್ ಎಫ್ ಎವರೇಜ್ ಒಂದೇ ಲೆಕ್ಕ ಹೆಚ್ಚು ಸಮಯ ಹಾಲು ಕೊಡ್ತದೆ.
ಹಾ ಹಾ.
ಜರ್ಸಿ ಅಷ್ಟು ಸಮಯ ಕೊಡುವುದಿಲ್ಲ. ಈಗ
ಹ್ಮ್.
ಮತ್ತೆ
ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಾಗುವಾಗ ಹಾಲು ಸ್ವಲ್ಪ ಒಂದು ನಾಲ್ಕು ಲೀಟರ್ ಮೂರು ಲೀಟರ್ನಷ್ಟು ಕಡಿಮೆ ಬರ್ತದೆ.
ಹಾ
ಇದು ಹಾಗೆ ಬರುವುದಿಲ್ಲ.
ನಮ್ಮ ಲೋಕಲ್ ತಳಿ ಎಚ್ ಎಫ್ ಗೂ ನೋಡುವಾಗ ಹೇಳುವವರು ಹೇಳ್ತಾರೆ ಎಲ್ಲ, ಹಾ ಎಚ್ ಎಫ್ ನಮ್ದು, ಅದು ಅಲ್ಲಿಂದ ಎಚ್ ಎಫ್ ಆ ತಳಿಗೆ ಏನಷ್ಟು ರೇಟ್ ಜಾಸ್ತಿ ಅಂತ ಹೇಳ್ತಾರೆ.
ಹಾ ಹಾ, ಒಂದೇ ಹಾಗೆ ಸ್ಟಡಿ ಆಗಿರತ್ತೆ.
ಯಾಕಂದ್ರೆ ಅವರೇಜ್ ಹಾಲು ಜಾಸ್ತಿ ಕೊಡ್ತದೆ. ಹಾ ಒಂದೇ ರೀತಿ ಮೂರು ತಿಂಗಳಂದ್ರೆ ಮೂರು ತಿಂಗಳು. ಈಗ ನಮ್ಮ ಇಲ್ಲಿ ಎಚ್ ಎಫ್ ಹದಿನೈದು ದಿವಸ ಇಪ್ಪತ್ತೈದು ಲೀಟರ್ ಕೊಟ್ಟಿದ್ರೆ ಹದಿನೈದು ದಿವಸ ಕಳೆಯುವಾಗ ಇಪ್ಪತ್ತು ಲೀಟರ್ ಇಳೀತು.
ಓಹೋ. ಹ್ಮ್ ಹ್ಮ್.
ಹಾಗೆ ಈ ಬ್ರೀಡಿಗೆ ಹೋಗುವ ಉದ್ದೇಶ ಅದು.
ಹಾ ಹಾ.
ಆ ರೇಟ್ದಲ್ಲಿ ರೇಟು ಹಾಗೆ ಒಂದೂವರೆ ಲಕ್ಷ ಎರಡು ಲಕ್ಷವರೆಗೆ ನಡೀತದೆ ಒಂದು
ಹ್ಮ್.
ಒಂದು ದನಕ್ಕೆ.
ಓಹೋ ಹೋ.
ಈಗ ನಮ್ಮದ ಆಚೆ ಕೋಡಿದ್ದು ತಂದದೆಲ್ಲ
ಅಲ್ಲದಲ್ಲಿ.
ಹಾ
ಒಂದು ಮೂವತ್ತು ಒಂದು ನಲ್ವತ್ತು ಅಷ್ಟೆಲ್ಲ ಕೊಟ್ಟು ತಂದ ದನಗಳು.
ಹಾ. ಹೌದು ಮೇಡಮ್, ಅಲ್ಲಿ ನಾನು ನೋಡಿದೆ ಇವಾಗ ನಿಮ್ಮ ಹಟ್ಟಿಯಲ್ಲಿ ಒಂದು ವಿಶೇಷ ದನ ನಂಗೆ ಕಂಡಿತ್ತು.
ಹಾ
ಅಂದ್ರೆ ಸಾಮಾನ್ಯವಾಗಿ ಎಚ್ ಎಫ್ ಅಂದ್ರೆ ಕಪ್ಪು ಬಿಳಿ ಮಿಕ್ಸ್ ಇರುವ ಒಂದು ತಳಿ ಅಲ್ವಾ ಅದು ಬಣ್ಣ.
ಹಾ ಹೌದು ಹೌದು.
ಆದ್ರೆ ಕೊನೆಯದರಲ್ಲಿ ಅದರ ಮುಖದಲ್ಲಿ ಇಡೀ ಬಿಳಿಯಾಗಿದೆ.
ಅದು ಸ್ವಲ್ಪ ಜರ್ಮನ್ ಬ್ರೀಡ್ ಅಲ್ಲಿ ಹಾಗೆ ವೈಟ್ ಬರ್ತದೆ ಜಾಸ್ತಿ.
ಓ, ಅದು ಎಲ್ಲಿಂದ ತಂದ್ರಿ, ಹೇಗೆ ಅದು?
ಅದು ನಾವು ಮೂಡಬಿದ್ರಿಂದ ಒಬ್ರು ಫಾರ್ಮಿನವರು ಇದ್ರು, ಅವರಲ್ಲಿ ತಂದಿರೋದು.
ಹಾ ಹಾ. ಅದು ಈಗ ಎಷ್ಟು ಕರುವಾಯ್ತು ಅದಕ್ಕೆ?
ಅದು ಫಸ್ಟ್ ಕರು ಇದು. ನೆಕ್ಸ್ಟ್ ಈಗ ಫಸ್ಟ್ ಕರುವಲ್ಲಿ ಇಪ್ಪತ್ತು ಲೀಟರ್ ಹಾಲು ಕೊಟ್ಟಿದೆ, ಎರಡು ವರ್ಷದ ಕರು ಅದು.
ಓಹೋ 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 ಹೋ ಹೋ ಓಹೋ
ಈಗ ಎರಡಲ್ಲಲ್ಲಿ ಉಂಟದು. ನೆಕ್ಸ್ಟ್ ಈಗ ಅದೊಂದು ಮೂವತ್ತು ಲೀಟರ್ ಹಾಲು ಕೊಡುವ ಕೆಪಾಸಿಟಿ ಇದು. ಈಗ ಶುರು ಪ್ರಾಯ ಆಗ್ಲಿಲ್ಲ, ಎರಡು ವರ್ಷ ಆದಷ್ಟೇ.
ಓಹೋ. ಹಾ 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 ಹಾ.
ನೆಕ್ಸ್ಟ್ ಹಾಗೆ ಕೊಡುವ ಇದು.
ಈ ತಿಂಗಳಾಗಿದ್ರೆ ಎಷ್ಟು, ಒಂದು ಕರುವ?
ಹಾ ಈಗ ಒಂದು ಕರು ಆಯ್ತಷ್ಟೇ.
ಹಾ ಹಾ.
ಇನ್ನೀಗ ಎರಡನೇ ಗಬ್ಬದಲ್ಲಿ ಉಂಟು, ಐದು ತಿಂಗಳು ಗಬ್ಬದಲ್ಲಿ ಉಂಟು.
ಓಹೋ.
ಇದುವರೆಗೆ ಸುಳ್ಯ ತಾಲೂಕಿನ ತೊಡಿಕಾನದ ಶ್ರೀಮತಿ ಸಾವಿತ್ರಿ ಹಾಗೂ ಶ್ರೀನಿಧಿಯವರ ಹೈನುಗಾರಿಕೆ ಅನುಭವದ ಕುರಿತಾದ ಸಂದರ್ಶನದ ಮೊದಲ ಭಾಗವನ್ನ ಕೇಳಿದಿರಿ. ಇದರ ಎರಡನೇ ಭಾಗವನ್ನ ಮುಂದಿನ KISANVANI ಕಾರ್ಯಕ್ರಮದಲ್ಲಿ ಕೇಳಲಿರುವಿರಿ. ಸಂದರ್ಶಕರು ರಜನಿ ಭಟ್, ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.